Hello beautiful people, welcome back to God Mindset and Manifestation. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಸ್ಪೆಷಲ್ ಆಗಿರುತ್ತೆ. ಅಂದರೆ ನಮ್ಮ ಒಂದು ಸಬ್ಕಾನ್ಷಿಯಸ್ನ ಹೇಗೆ ರೀಪ್ರೋಗ್ರಾಮಿಂಗ್ನ ಮಾಡ್ಕೊಳ್ಳೋದು, ಅಂದರೆ ಒಂದೇ ದಿನದಲ್ಲಿ ಕೂಡ ನಮ್ಮ ಒಂದು ಸಬ್ಕಾನ್ಷಿಯಸ್ ಪ್ರೋಗ್ರಾಮ್ನ ರೀಪ್ರೋಗ್ರಾಮಿಂಗ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಖಂಡಿತವಾಗಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ, ಕೊನೆಯಲ್ಲಿ ನಾವು ಹೇಗೆ ನಮ್ಮೊಂದು ಸಬ್ಕಾನ್ಷಿಯಸ್ ಪ್ರೋಗ್ರಾಮ್ನ ರೀಪ್ರೋಗ್ರಾಮಿಂಗ್ ಮಾಡ್ಕೊಳ್ಳೋದು ಹೇಗೆ ವಿತಿನ್ ಅ ಡೇ ನಮ್ಮೊಂದು ಅಸಂಪ್ಷನ್ನ ಚೇಂಜ್ ಮಾಡೋದ್ರ ಮುಖಾಂತರ ಜಸ್ಟ್ ಒಂದು ಎಕ್ಸಾಂಪಲ್ನ ಜೊತೆ ನೋಡೋಣ. ಓಕೆ, ಈ ಒಂದನ್ನು ತಿಳ್ಕೊಬೇಕು, you are programmable. ಅಂದರೆ ನೀವು ನಿಮ್ಮ ಪ್ರೋಗ್ರಾಮ್ನ ಮಾಡ್ತಾನೆ ಇರ್ತೀರ. ನಿಮ್ಮೊಂದು ಥಾಟ್ನ, ನಿಮ್ಮೊಂದು ಫೀಲಿಂಗ್ಸ್ನ, ನಿಮ್ಮೊಂದು ಎಮೋಷನ್ನ ತಗೊಂಡು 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 ನೀವು ಪ್ರೋಗ್ರಾಮಿಂಗ್ನ ಮಾಡ್ತಾನೆ ಇರ್ತೀರ. ಬಟ್ ಇಲ್ಲಿ ನೀವು ನಿಮ್ಮ ಒಂದು ಪ್ರೋಗ್ರಾಮಿಂಗ್ನ ಮಾಡಿಲ್ಲ ಅಂದರೆ ಏನಾಗುತ್ತೆ? ಸೊ that ಬೇರೆಯವರು ಅವರ ಒಂದು ಪ್ರೋಗ್ರಾಮಿಂಗ್ನ ನಿಮ್ಮ ಮೇಲೆ ಹಾಕ್ತಾರೆ. ಸೊ that ನೀವು ಅಂದ್ಕೊಂಡಿರೋದನ್ನ ನಿಮ್ಮೊಂದು ಲೈಫಲ್ಲಿ ಪಡಿಲಿಕ್ಕೆ ಆಗೋದಿಲ್ಲ, because ಅದು ಲಿಮಿಟೇಷನ್ ಆಗಿರುತ್ತೆ. ಸೊ ನಾನು ಡೀಟೇಲ್ ಆಗಿ ನಿಮಗೆ ತಿಳಿಸ್ತೀನಿ. ಇಲ್ಲಿ lawofassumption ಏನನ್ನ ಸ್ಟೇಟ್ನ ಮಾಡುತ್ತೆ ಅಂತ ಹೇಳಿದ್ರೆ, your mind is programmable if you are not programming. ಅಂದರೆ ನೀವು ನಿಮ್ಮ ಒಂದು ಮೈಂಡ್ನ ಪ್ರೋಗ್ರಾಮಿಂಗ್ ಮಾಡಲಿಲ್ಲ ಅಂತ ಹೇಳಿದ್ರೆ someone else will program it for you. ಅಂದರೆ ನಿಮ್ಮ ಒಂದು ಮೈಂಡ್ನ ನೀವು ಪ್ರೋಗ್ರಾಮ್ ಮಾಡಲಿಲ್ಲ ಅಂತ ಹೇಳಿದ್ರೆ ಬೇರೆಯವರು ಅವರ ಒಂದು ಆಲೋಚನೆಗಳನ್ನು, ಅವರ ಒಂದು ಭಾವನೆಗಳನ್ನು ನಿಮ್ಮ ಮೇಲೆ ಹಾಕ್ತಾರೆ. ಸೊ that ನಿಮ್ಗೆ ಅದು ಎಫೆಕ್ಟ್ನ ಮಾಡ್ತಾ ಇರುತ್ತೆ. ಇಲ್ಲಿ ನೋಡೋದಾದ್ರೆ, according to law of assumption, whatever you assume to be true consciously or unconsciously manifest your reality. ಅಂದರೆ lawofassumption ಏನನ್ನ ಸ್ಟೇಟ್ ಮಾಡುತ್ತೆ, ನೀವು ಏನನ್ನ ಅಸ್ಯೂಮ್ ಮಾಡ್ತೀರಾ ನಿಮ್ಮ ಒಂದು ಲೈಫಲ್ಲಿ ಏನಾಗಬೇಕು ಅಂತ ಅದನ್ನ ಅಸ್ಯೂಮ್ ಮಾಡ್ತೀರಲ್ವಾ, ಒಂದು ಕಾನ್ಫಿಡೆಂಟ್ ಆಗಿ ಒಂದು ಬಿಲೀಫ್ನ ಇಟ್ಕೊಂಡು, ಒಂದು ಕರೇಜಿಯಸ್ ಥಾಟ್ನ ಇಟ್ಕೊಂಡು, ಆ ಒಂದು visulization ನ ಮಾಡ್ತಾ, ಓಕೆ ನನಗಿದು ಆಗುತ್ತೆ ನನಗಿದು ಆಗುತ್ತೆ ಅಂತ ನೀವು ಏನನ್ನ ಇದು ಮಾಡ್ತೀರಾ. Because subconscious ಒಂದನ್ನ ಅರ್ಥ ಮಾಡ್ಕೋಬೇಕು, ಅದರ ಕಾರ್ಯವೈಖರಿಗಳನ್ನ ಅರ್ಥ ಮಾಡ್ಕೋಬೇಕು. ನಿಮ್ಮ ಅದು ಏನು ನೀವು ವಿಜುವಲೈಸ್ ಮಾಡಬೇಕಾದ್ರೆ, ನೀವು ಅಸ್ಯೂಮ್ನ ಮಾಡಬೇಕಾದ್ರೆ ಅದೊಂದು ರಿಯಾಲಿಟಿಯ ಅಥವಾ ಅದೊಂದು ಇಮ್ಯಾಜಿನೇಷನ್ನ ಅದನ್ನ ಡಿಫ್ರೆನ್ಶಿಯೇಟ್ ಮಾಡೋದಿಲ್ಲ. ಅದು ಎಸ್ ಇದು ಕಂಪ್ಲೀಟ್ ಆಗಿ ಓಕೆ ಈ ಕ್ಷಣಕ್ಕೆ ನಡೀತಿದೆ ಈ ಕ್ಷಣಕ್ಕೆ ನಡೀತಿದೆ ಅಂತಾನೆ ತಗೊಳುತ್ತೆ. ಅದಕ್ಕೆ ಹೇಳ್ತಿರೋದು, ನಿಮ್ಮ ಒಂದು ಪ್ರೋಗ್ರಾಮಿಂಗ್ನ ಯಾವಾಗ್ಲೂ ಕೂಡ ನೀವೊಂದು ಕಾನ್ಸಿಯಸ್ ಆಗಿ ಒಂದು ಅವೇರ್ ಆಗಿ ನೀವು ಮಾಡಬೇಕಾಗುತ್ತೆ. ಇಲ್ಲಿ ಅಬ್ಸರ್ವ್ ಮಾಡಿ, if you don't deliberately choose empowering assumptions, your mind will observe assumption from in these factors: society, media, parents, or past experiences of a negative or limiting belief. ಇಲ್ಲಿ ನೋಡಿ, if you don't deliberately choose your empowering assumption, your mind will observe from other side. Other side ಅಂತ ಹೇಳಿದ್ರೆ ಏನು? ಆ ಸೊಸೈಟಿಯಿಂದ, ಪೇರೆಂಟ್ಸ್ಗಳಿಂದ, ಹೌದಲ್ವಾ, ನಿಮ್ಮೊಂದು ಪಾಸ್ಟ್ ಎಕ್ಸ್ಪೀರಿಯನ್ಸ್ ಇಂದ, ನಿಮ್ಮೊಂದು ಲಿಮಿಟಿಂಗ್ ಬಿಲೀಫ್ ಇಂದ ಈ ರೀತಿಯಾಗಿ ಅಸಂಪ್ಷನ್ನ ತಗೊಳ್ಳೋದಕ್ಕೆ ಶುರು ಮಾಡುತ್ತೆ. ಅಂದ್ರೆ ಜಸ್ಟ್ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ if you don't deliberately choose empowering assumption, your mind will observe assumption from. ಈಗ ಏನು ಬ್ರೈನ್ ಚಿತ್ರ ನೋಡ್ತಾ ಇದ್ರಲ್ವಾ, ಸೊ ಇದು ಏನಾಗುತ್ತೆ, ಸಪೋಸ್ ನೀವೇನ್ ಮಾಡಿದ್ರಿ, ನಿಮ್ಮ ಒಂದು ಅಸಂಪ್ಷನ್ ನೀವು ಕ್ರಿಯೇಟ್ ನ ಮಾಡ್ತಿಲ್ಲ ಇಲ್ಲಿ. ಸೊ ಅದು ತಕ್ಷಣಕ್ಕೆ ಏನಾಗುತ್ತೆ, ನಿಮ್ಮ programming ನ ನೀವು ಮಾಡ್ಲಿಲ್ಲ ಅಂದ್ರೆ, ನಿಮ್ಮ affirmation ನೀವು programming ಮಾಡ್ಲಿಲ್ಲ ಅಂದ್ರೆ ಅದೇನಾಗುತ್ತೆ, ನಿಮ್ಗೆ ಕಾನ್ಸಿಯಸ್ಲಿ ಅನ್ಕಾನ್ಸಿಯಸ್ಲಿ ಸೊಸೈಟಿಯಿಂದ ಪಿಕ್ ಮಾಡ್ಕೊಂತೀರಾ. ಈಗ ನೀವು ಏನಾದ್ರೂ ಕೂಡ ನಿಮ್ಮ ಒಂದು ಏನು ಈಗ affirmation ನೀವು ಹೇಳ್ಕೊಳ್ಳೋದು, visulization ಮಾಡ್ ಮಾಡ್ತಾ ಮಾಡದೆ ಹೋದ್ರೆ ನೀವೇನಾಗ್ಬಿಡುತ್ತೆ ಅಂದ್ರೆ, ಸೊ ಮೀಡಿಯಾದಲ್ಲಿ ಏನ್ ಸ್ಕ್ರೋಲ್ ಮಾಡ್ತೀರಾ, ಅಲ್ಲಿ ಏನ್ ಪಿಕ್ಚರ್ಸ್ ಬರುತ್ತೆ, ಅಲ್ಲಿ ಏನ್ ಮೆಸೇಜ್ ನ ನೋಡ್ತೀರಾ, ಅಲ್ಲಿ ಏನನ್ನ ನೀವು ಆ ಪಿಕ್ಚರ್ಗಳನ್ನ ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ತೀರಾ, ಅದ್ರ programming ಇಲ್ಲಿ ಆಗುವಂಥದ್ದು. ನೋಡಿ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ಕ್ಲಿಯರ್ ಆಗಿ ಇಲ್ಲಿ ನಿಮ್ಗೆ. ಸೊ ಸೊಸೈಟಿಯಿಂದ ಅಂದ್ರೆ ಜನರುಗಳಿಂದ ಆಗುತ್ತೆ, ಅಂಡ್ ಮೀಡಿಯಾಯಿಂದ ನೀವೇನ್ ಸ್ಕ್ರೋಲ್ ಮಾಡ್ತೀರಾ, ಟಿವಿನ ವಾಚ್ ಮಾಡ್ತೀರಾ, ಅದರಿಂದ ಪ್ರೋಗ್ರಾಮ್ ಆಗುತ್ತೆ. ಪೇರೆಂಟ್ಸ್, ನಮ್ಮ ಒಂದು ಪೇರೆಂಟ್ಸ್ ಗಳಿಂದ ಆಗುವಂಥದ್ದು. ಪಾಸ್ಟ್ ಎಕ್ಸ್ಪೀರಿಯನ್ಸಸ್ ಅಂದ್ರೆ ಪ್ರತಿಯೊಂದನ್ನು ಕೂಡ ನಾವು ರಿಪೀಟ್ ಮಾಡ್ತಾ ಇರ್ತೀವಿ ಇಲ್ಲಿ ಪ್ರತಿಯೊಂದನ್ನು ಕೂಡ. ಓಕೆ, ಅಂದ್ರೆ ಜಸ್ಟ್ ತಿಳ್ಕೊಳ್ಳಿ, ಈಗ ನಾವೇನು ಹಳೆ ಮೆಮೊರೀಸ್ಗಳು ಏನಿರುತ್ತೆ, ಹಳೆ ಎಕ್ಸ್ಪೀರಿಯನ್ಸಸ್ ಏನಿರುತ್ತೆ, ಎಲ್ಲಾದ್ರೂ ಕೂಡ ರಿಪೀಟ್ ಮಾಡ್ತಾ ಮಾಡ್ತಾ ಈಗಿನ ಮೂವ್ಮೆಂಟ್ ಸಿಚುವೇಶನ್ಸ್ಗೆ ನಾವು ಕಾರಣ ಆಗಿರ್ತೀವಿ, ಈ ಒಂದು ಪ್ರೆಸೆಂಟ್ ಸಿಚುವೇಶನ್ಸ್ಗೆ. ಆಫನ್ ನೆಗೆಟಿವ್ ಆರ್ ಲಿಮಿಟಿಂಗ್ ಅಂತ ಹೇಳಿದ್ರೆ ನೋಡಿ, ಅವಾಗ ಅವಾಗ ನಾವು ನೆಗೆಟಿವ್ ಏನೇನ್ ಪ್ರೋಗ್ರಾಮ್ ಮಾಡ್ತಿರ್ತೀವಿ, ಇಷ್ಟು ಪ್ರೋಗ್ರಾಮ್ ಇಂದ ಏನಾಗುತ್ತೆ, ಬ್ರೈನ್ ರಿವೈರ್ ಆಗುವಂಥದ್ದು. ಇದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಬ್ರೈನ್ ರಿವೈರಿಂಗ್ ಅಂತ ಹೇಳಿದ್ರೆ ನಮ್ ಏನ್ ಅಸಂಪ್ಷನ್ ನಾವು ಕ್ರಿಯೇಟ್ ಮಾಡ್ತಿದೀವಿ, ಈಗ ನಮ್ಮೊಂದು ಪಾಸ್ಟ್ ಎಕ್ಸ್ಪೀರಿಯನ್ಸಸ್, ಪಾಸ್ಟ್ life ಅಲ್ಲಿ ಏನೇನ್ ಘಟನೆಗಳಾಗಿರುತ್ತೆ ಆ ಘಟನೆಗಳನ್ನ ತಗೊಂಡ್ಬಿಡ್ತೀವಿ. ಸೊ ಅದೇನಾಗುತ್ತೆ, ನಮ್ಮೊಂದು ಫ್ಯೂಚರ್ಗೆ ರೇಡಿಯೇಟ್ ಆಗ್ತಾ ಇರುತ್ತೆ, ಹೌದಲ್ವಾ? ನಮ್ಮ ಒಂದು ಪೇರೆಂಟ್ಸ್ ಗಳಿಂದ ಏನೇನ್ ಪ್ರೋಗ್ರಾಮ್ ಆಗ್ತಾ ಇರುತ್ತೆ. ಈಗ ನೋಡಿ, ನಿಮ್ಮನ್ನ ನೀವು ಕಾನ್ಸಿಯಸ್ ಆಗಿ ಓಕೆ ನಾನು ಚೆನ್ನಾಗಿ ಆಗ್ತಿದ್ದೀನಿ, I am very successful, ಈ ರೀತಿ affirmation ಹೇಳ್ಕೊತಾ ಬರ್ಲಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಅವರು ಹೇಗೆ ಬೆಳೆಸಿದ್ರು, ಅವ್ರು ಏನು programming programming ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ಅವ್ರು ಏನು ಮಾತುಗಳನ್ನ ಹೇಳಿದ್ರು, ಮಾತುಗಳನ್ನೇ programming ಅಂತ ಹೇಳೋದು, ವಾಕ್ಯಗಳನ್ನೇ programming ಅಂತ ಹೇಳೋದು. ನೋಡಿ, ಪಾಸಿಟಿವ್ ಸ್ಟೇಟ್ಮೆಂಟ್ಸ್ಗೆ ನಾವು affirmation ಅಂತ ಹೇಳೋದು. ಅರ್ಥ ಆಗ್ತಿದೆಯಲ್ಲ ನಿಮ್ಗೆ? ಜಸ್ಟ್ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ programming ಅಂತ ಹೇಳಿದ್ರೆ, ಈಗ ನಿಮ್ಮ ಒಂದು ಪೇರೆಂಟ್ಸ್ಗಳು ನಿಮ್ಗೆ ಹೇಳಿರ್ತಾರಲ್ವಾ, ನಿನ್ ಕೈಲಿ ಆಗೋದಿಲ್ಲ ಬಿಡಿ ಇದು, ನಿನ್ ಕೈಲಿ ಓದಕ್ಕಾಗೋದಿಲ್ಲ, ಒಳ್ಳೆ ಸ್ಕೋರ್ನ ಮಾಡೋಕ್ಕಾಗೋದಿಲ್ಲ, ನೀನು ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ಈ ತರ ಹೇಳ್ದಾಗ ಏನಾಗುತ್ತೆ, ನೀವು ತುಂಬಾ ಡೌನ್ ಸೈಡ್ ಆಗ್ಬಿಡ್ತೀರಾ, ತುಂಬಾ ಎಮೋಷನಲಿ ಕುಗ್ಬಿಡ್ತೀರಾ, ನಿಮ್ಮಲ್ಲಿ ಇದ್ ಬರೋದಿಲ್ಲ. ಅದೇನಾಗ್ಬಿಡುತ್ತೆ, ಇಲ್ಲಿ ಬ್ರೇನ್ ಈ ತರ ನಿಮ್ಮೊಂದು ಪೇರೆಂಟ್ಸ್ಗಳು ಏನ್ ಹೇಳಿರ್ತಾರೆ, ಇಲ್ಲಿ programming ಆಗ್ಬಿಟ್ಟಿರುತ್ತೆ, ಲಾಂಗ್ ಟರ್ಮ್ programming ಆಗ್ಬಿಟ್ಟಿರುತ್ತೆ. ಅದಕ್ಕೆ ನೀವು ಸಫರ್ನ ಮಾಡೋದು. ಜೊತೆಗೆ ಈಗ ನಾವೇನು ಮೀಡಿಯಾದಲ್ಲಿ ನಾವು ವಾಚ್ ಮಾಡ್ತಾ ಇರ್ತೀವಲ್ವಾ, ತುಂಬಾ ಸೋಷಿಯಲ್ ಮೀಡಿಯಾ ಸ್ಕ್ರಾಲ್ ಮಾಡ್ತೀವಿ, ಇನ್ಸ್ಟಾ, ಎಫ್ ಬಿ ಈ ತರದೆಲ್ಲ ಸ್ಕ್ರಾಲ್ ಮಾಡ್ತಾ ಮಾಡ್ತಾ ಏನ್ ಮಾಡ್ತಿರ್ತೀವಿ, ನೋಡ್ತಾ ಇರ್ತೀವಿ. ನೀವೇನ್ ಅನ್ಕೊಂಡಿರ್ತೀರಾ, ಜಸ್ಟ್ ಎಂಟರ್ಟೈನ್ಮೆಂಟ್ ಪರ್ಪಸ್ ನಾನು ನೋಡ್ತಾ ಇದ್ದೀನಿ, ಏನೋ ಖುಷಿ ಕೊಡುತ್ತೆ, ಈ ರೀತಿ ಎಲ್ಲ ಥಿಂಕ್ ಮಾಡ್ತೀರಾ. ಆದ್ರೆ ಜಸ್ಟ್ ಮುಖ್ಯವಾದನ್ನ ತಿಳ್ಕೊಬೇಕು. ಏನಂತ ಹೇಳಿದ್ರೆ, ನೀವು ಏನನ್ನ ನೋಡ್ತೀರಾ ಪ್ರತಿಯೊಂದನ್ನು ಈ ಮೀಡಿಯಾದಲ್ಲಿ ಏನನ್ನ ನೋಡ್ತೀರಾ, ನಮ್ಮ ಒಂದು ಸುಪ್ತ ಮನಸ್ಸು ಅದು ರಿಯಾಲಿಟಿ ಅಂತ ಅಬ್ಸರ್ವ್ ಮಾಡ್ತಾ ಇರುತ್ತೆ. ನೀವು ಅದಕ್ಕೆ ಹೇಳಿದ್ದು, ನಿಮ್ಗೆ ಏನೋ ಡಿಪ್ರೆಸಿವ್ ಥಾಟ್ ಬರ್ತಾ ಇದೆ ಅಂತ ಹೇಳಿದ್ರೆ because you watch lots of reels, ಏನು ಒಂದು ಎಮೋಷನ್ ಆಗಿ ಒಂದು ಸ್ಯಾಡ್ ಆಗಿರುವಂತ ಒಂದು ಸಾಂಗ್ಸ್ ಗಳನ್ನ ರೀಲ್ಸ್ ನ ವಾಚ್ ಮಾಡಿರ್ತೀರಾ, ಅಥವಾ ಬೇರೆ ಬೇರೆ ಒಂದು ಡಿಫ್ರೆಂಟ್ ಒಂದು ರೀಲ್ಸ್ ಗಳನ್ನ ವಾಚ್ ಮಾಡಿ ನಿಮ್ಗೆ ಏನಾಗುತ್ತೆ, ಅದು ಎಫೆಕ್ಟ್ ನ ಮಾಡ್ತಾ ಇರುತ್ತೆ. ಬಟ್ ಗೊತ್ತಿರಲ್ಲ ನಿಮ್ಗೆ. ನೋಡಿ, ಒಂದು ಸೀರಿಯಲ್ ನೋಡಿದ್ರು ಕೂಡ programming ಆಗ್ತಾ ಇರುತ್ತೆ, ಜಸ್ಟ್ ಒಂದು ಸಣ್ಣ ರೀಲ್ ನೋಡಿದ್ರು ಕೂಡ programming ಆಗ್ತಾ ಇರುತ್ತೆ, ಜಸ್ಟ್ ಒಂದು ಮೂವೀಸ್ ಗಳು ನೋಡಿದ್ರು ಕೂಡ programming ಆಗ್ತಾ ಇರುತ್ತೆ. ನೋಡ್ಲೇಬಾರ್ದು ಅಂತೇನಿಲ್ಲ, ಆದ್ರೆ ಆ ಪ್ರೋಗ್ರಾಮ್ ಏನಿದೆ ಅದನ್ನ ನಿಮ್ಮಿಂದ ಹೊರ ಹಾಕಕ್ಕಾಗುತ್ತಾ? You should watch watch a movie like entertainment. ಹೌದು, ಒಪ್ಕೊಂತೀನಿ, ನೀವು ವಾಚ್ ಮಾಡ್ತೀರಾ ಮೂವಿನ ಎಂಟರ್ಟೈನ್ಮೆಂಟ್ ಆಗಿ ತಗೊಂತೀರಾ. ಆದ್ರೆ ನಮ್ಮ ಸುಪ್ತ ಮನಸ್ಸು ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ನೀವು ಮೂವಿನ ವಾಚ್ ಮಾಡ್ತಿದೀಯ ಅಥವಾ ನಿನ್ನ ರಿಯಾಲಿಟಿಲಿ ಇದು ನಡೀತಿದೀಯಾ ಅಂತ ಅದಕ್ಕೆ ಏನು ಗೊತ್ತಾಗೋದಿಲ್ಲ. ಸೊ ಅದ್ರ ರಿಸಲ್ಟ್ಸ್ ನ ಅದು ಕೊಟ್ಬಿಡುತ್ತೆ ಇಮಿಡಿಯೇಟ್ ಆಗಿ. ಅಂತ ಹೇಳಿದ್ರೆ ಅದು ಏನು ನಾವು ವಿಜುವಲೈಸ್ ನ ಮಾಡ್ತಿರ್ತೀವಿ, ಆ ಪಿಕ್ಚರ್ ನೋಡ್ತಾ ಇರ್ಬೇಕಾದ್ರೆ ನಮ್ಗೆ ಏನು ಎಮೋಷನ್ಸ್ ಬರುತ್ತೆ ಅದು ಗೊತ್ತು ನಮ್ಗೆ, ರಿಯಾಲಿಟಿ ಎಲ್ಲ ಅಂತ ಗೊತ್ತು. ಆದ್ರೂ ಕೂಡ ನಮ್ಮ ಕಣ್ಣಲ್ಲಿ ನೀರ್ ಬರುತ್ತೆ. Because ಅದೊಂದು ಸ್ಯಾಡ್ ಸಾಂಗ್ಸ್ ಆಗಿದ್ರೆ ಅಥವಾ ಸ್ಯಾಡ್ ಎಮೋಷನ್ಸ್ ಆ ಸೀನಲ್ಲಿ ಬರ್ತಾ ಇದ್ರೆ, ಅಥವಾ ಅಲ್ಲಿ ಏನಾದ್ರೂ ಕೂಡ ನೀವೇನು ಸಿನಿಮಾ ಪರದೆಯಲ್ಲಿ ನೋಡ್ತೀರಾ ಅಥವಾ ಒಂದು ಮೊಬೈಲ್ ಸ್ಕ್ರೀನ್ ಅಲ್ಲಿ ಏನ್ ನೋಡ್ತೀರಾ, ಅಲ್ಲಿ ಏನಾದ್ರೂ ಹ್ಯಾಪಿಯಾಗಿ ಏನಾದ್ರೂ ನಡೀತಾ ಇದ್ರೆ ನಮ್ಮ ಸುಪ್ತ ಮನಸ್ಸು ತಗೊಳುತ್ತೆ, ಆಟೋಮೆಟಿಕಲಿ ತಗೊಳುತ್ತೆ, ಒಂದು ಹ್ಯಾಪಿ ಹಾರ್ಮೋನ್ಸ್ ನ ರಿಲೀಸ್ ಮಾಡುತ್ತೆ. ಅಂದ್ರೆ ನಮ್ಮ ದೇಹದಲ್ಲಿ ತುಂಬಾ ಡಿಫ್ರೆಂಟ್ ಒಂದು ಕೆಮಿಕಲ್ ರಿಯಾಕ್ಷನ್ಸ್ ಆಗುತ್ತೆ. ಅದನ್ನೇ ಹೇಳ್ತಿರೋದು. Subconsciousmind ಹೇಗೆ ಅಂತ ಹೇಳಿದ್ರೆ ಅದು ಇಮ್ಯಾಜಿನೇಷನ್ ರಿಯಾಲಿಟಿ ಅಂತ ಯಾವ್ದನ್ನು ಕನ್ಸಿಡರ್ ಮಾಡೋದಿಲ್ಲ, ಜಸ್ಟ್ ಅದು ಇಮಿಡಿಯೇಟ್ ಆಕ್ಷನ್ ನ ಮಾಡ್ಬಿಡುತ್ತೆ ಅದು. ಸೊ ಹಾಗಾಗಿ ನೀವು ಇದನ್ನ ತಿಳ್ಕೊಬೇಕು. ನಿಮ್ಮೊಂದು ಸೊಸೈಟಿಯಿಂದ ಆಗುತ್ತೆ, ನಿಮ್ಮೊಂದು ಮೀಡಿಯಾ ಪ್ಯಾಟರ್ನ್ ಇಂದ ಆಗುತ್ತೆ, ಹಾಗೆ ಇಲ್ಲಿ ಏನು ಪಾಸ್ಟ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಹಳೆ ಮೆಮೊರೀಸ್ ಗಳಿಂದ ಆಗುತ್ತೆ. ಜೊತೆಗೆ ಆಫರ್ ನೆಗೆಟಿವ್ ಆರ್ ಲಿಮಿಟಿಂಗ್. ನೋಡಿ, ನಿಮ್ಮನ್ನ ನೀವು ತುಂಬಾ ಲಿಮಿಟಿಂಗ್ ನ ಮಾಡ್ಕೊಂಡಿರ್ತೀರಾ. ನಾನು ನಾನು ಇದಕ್ಕೆ ಡಿಸರ್ವ್ ಇದ್ದೀನಿ, ಇದು ಅದಕ್ಕೆ ಡಿಸರ್ವ್ ಇದ್ದೀನಿ ಅಂತ ಹೇಳ್ಕೋಬೇಕಾಗಿರುತ್ತೆ. ಅದೇ ನೀವೇನ್ ಮಾಡ್ತೀರಾ, ಅದಕ್ಕೆ ಚೇಂಜ್ ಮಾಡ್ಬಿಟ್ಟಿರ್ತೀರಾ. ನಾನು ಇದಕ್ಕೆ ಡಿಸರ್ವ್ ಇಲ್ಲ, ಒಳ್ಳೆ ಜಾಬ್ ತಗೊಳಕ್ಕೆ ಡಿಸರ್ವ್ ಇಲ್ಲ, ನಾನು ರಿಚ್ ಆಗೋದಕ್ಕೆ ಡಿಸರ್ವ್ ಇಲ್ಲ, ನಾನು ಏನು ಈ ಲೈಫಲ್ಲಿ ತುಂಬಾ ಸಕ್ಸಸ್ ನ ಪಡ್ಕೊಳ್ಳೋದಕ್ಕೆ, ಹ್ಯಾಪಿನೆಸ್ ನ ಪಡ್ಕೊಳ್ಳೋಕೆ, ಪೀಸ್ ನ ಪಡ್ಕೊಳ್ಳೋಕೆ, ನಾನು ಒಂದೊಳ್ಳೆ ರಿಲೇಶನ್ಶಿಪ್ ನ ಒಂದೊಳ್ಳೆ ರಿಲೇಶನ್ಶಿಪ್ ನಲ್ಲಿ ಇರೋದಕ್ಕೆ ನನಗೆ ನಾನು ಡಿಸರ್ವ್ ಇಲ್ಲ ಅಂತ ಅನ್ಕೊಂಡಾಗ ಏನಾಗುತ್ತೆ, ಇದು ನಿಮ್ಮ ಒಂದು ಲಿಮಿಟಿಂಗ್ ಆಗಿರುತ್ತೆ. ಸೊ ಇಷ್ಟೆಲ್ಲ programming ಕೂಡ ನೀವು ಚೇಂಜ್ ಮಾಡ್ಬೇಕಾಗಿರುತ್ತೆ. ಅರ್ಥ ಆಗ್ತಿದೆಯಲ್ಲ? ಸೊ ಕಂಪ್ಲೀಟ್ ಆಗಿ ನೀವು ಏನನ್ನ programming ನ ಮಾಡ್ಕೊಂಡಿದ್ದೀರಾ ಇದನ್ನ, so the moment you change the program, ಆ ಒಂದು ಪ್ರೋಗ್ರಾಮ್ ನ ಚೇಂಜ್ ಮಾಡಿದ ತಕ್ಷಣ ಇಲ್ಲಿ ಏನಾಗುತ್ತೆ, ಬ್ರೈನು ಇಲ್ಲಿ ಈ ಒಂದು ರಿವೈರ್ ನ ಆಗೋದನ್ನ ತಪ್ಪಿಸುತ್ತೆ. ಅಂದ್ರೆ ಇಲ್ಲಿ ಡಿಸ್ಕನೆಕ್ಟ್ ನ ಮಾಡ್ಬೋದು ನಾವು. ಇಲ್ಲಿ ಡಿಸ್ಕನೆಕ್ಟ್ ನ ಮಾಡಿ ಏನಾಗುತ್ತೆ, ನಿಮ್ಗೆ ಬೇಕಾಗಿರುವಂತಹ affirmation ನೀವು ಫೀಡ್ ಮಾಡುವಂಥದ್ದು. Because unconsciously consciously ನಿಮ್ಗೆ ಗೊತ್ತು ಗೊತ್ತಿಲ್ಲದೇನೆ ಇದನ್ನೆಲ್ಲ ಚೂಸ್ ಮಾಡ್ಕೊಂತ ಇದ್ದೀರಾ. ಪೇರೆಂಟ್ಸ್ ಗಳಿಂದ programming ಆಗಿರೋದು, ಮೀಡಿಯಾದಿಂದ ಆಗಿರೋದು, ಅಥವಾ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಇಂದ ಆಗಿರೋದು, ನಿಮ್ಮ ಲಿಮಿಟಿಂಗ್ ಬಿಲೀಫ್ ಇಂದ ಆಗಿರೋದು, ಇದೆಲ್ಲ ಆಗ್ತಿದೆ. ಇದರಿಂದ ಸಫರ್ ಮಾಡ್ತಿದೆ ಅಫ್ಕೋರ್ಸ್, ಹೌದಲ್ವಾ? ಆದ್ರೆ ನೀವು ಇದನ್ನ ಕಟ್ ಆಫ್ ಮಾಡ್ಬೇಕು. ಇಲ್ಲಿ ಕಾಣಿಸ್ತಾ ಇದೆಯಾ? So the moment you cut off this, okay, ಇಲ್ಲಿ ನೀವು I am successful, I am healthy, I am wealthy, ಇದು ನನ್ನಿಂದ ಸಾಧ್ಯ ಇದೆ, ಈ ರೀತಿ ಅಸಂಪ್ಷನ್. ಅಂದ್ರೆ ನೋಡಿ, ಇವಾಗ ಯಾವಾಗೆಲ್ಲ ನೀವು ಪಾಸಿಟಿವ್ affirmation ಹೇಳ್ಕೊಂಡ್ ಬರ್ತೀರಾ, ಯಾವಾಗೆಲ್ಲ ಪಾಸಿಟಿವ್ ಆ ಒಂದು ಸ್ಟೇಟ್ಮೆಂಟ್ ನ ಕೊಟ್ಕೊಂಡ್ ಬರ್ತೀರಾ, ಪಾಸಿಟಿವ್ ಆಗಿ ವಿಸುವಲೈಸ್ ಮಾಡ್ತೀರಾ, ಸೊ ಅಲ್ಲಿ ಏನಾಗುತ್ತೆ, ಇದು ಕಟ್ ಆಫ್ ಆಗುತ್ತೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ life ನ ನೀವು ಕ್ರಿಯೇಟ್ ನ ಮಾಡ್ತಾ ಹೋಗ್ತೀರಾ. ಇದು ಅಸಂಪ್ಷನ್ ನ ಪವರ್. Law of assumption ಯಾಕೆ ಅಷ್ಟು ಪವರ್ಫುಲ್ ಅಂತ ಹೇಳಿದ್ರೆ ಇದೇನೆ. ಸೊ ಇಷ್ಟೆಲ್ಲ ನೀವು ಕಟ್ ಆಫ್ ಮಾಡಿದಾಗ ಏನಾಗುತ್ತೆ, ನಿಮ್ಮ programming ನ ನೀವು ಮಾಡೋದಕ್ಕೆ ಶುರು ಆಗ್ತೀರಾ. ನೋಡಿ, ಇಲ್ಲಿ ಏನಾಗ್ತಿತ್ತು, these external assumptions can manifest into your life automatically. ಅಂದ್ರೆ ನೋಡಿ, ಈ ಏನ್ ಎಕ್ಸ್ಟರ್ನಲ್ ಅಸಂಪ್ಷನ್ ಆಗ್ತಿತ್ತು ನಿಮ್ಮ ಒಂದು life ಅಲ್ಲಿ ಅದು ಮ್ಯಾನಿಫೆಸ್ಟ್ ಆಗ್ಬಿಡ್ತಿತ್ತು. ಅಂದ್ರೆ ಹೇಳಿದ್ನಲ್ಲ, ಸೊ ನೆಗೆಟಿವ್ ಆಗಿ ಏನೇನ್ ವಾಚ್ ಮಾಡ್ತಾ ಇದ್ರಿ ಅಥವಾ ನಿಮ್ಗೆ ಬೇಡವಾದ programming ಇಂದ ಬೇಡವಾದ ಪ್ರೋಗ್ರಾಮ್ನ ಇಲ್ಲಿ ಏನ್ ಪಡ್ಕೊಂತ ಬಂದಿದ್ರಿ, ಸೊ ಇದು ಮ್ಯಾನಿಫೆಸ್ಟ್ ಆಗ್ಬಿಡ್ತಿತ್ತು ಆಟೋಮೆಟಿಕಲಿ. ನಿಮ್ಗೆ ಗೊತ್ತಿರ್ಲಿ ಗೊತ್ತಿಲ್ಲದೆ ಇರ್ಲಿ ಇದು ಆಗ್ಬಿಡ್ತಿತ್ತು. ಬಟ್ ನೀವು ಕ್ವಶನ್ ಮಾಡ್ತಿದ್ರು, ಇದು ಏಕೆ ಇದು ಹಿಂಗಾಗ್ತಿದೆ, ಏಕೆ ಹಿಂಗಾಗ್ತಿದೆ ಅಂತ. ಆದ್ರೆ ಇಲ್ಲಿ ನೋಡಿ, because the subconscious mind doesn't question, subconscious mind question ಮಾಡೋದಿಲ್ಲ. ಬಟ್ ನೀವು ಒಂದನ್ನು ತಿಳ್ಕೊಬೇಕು, ಯಾಕೆ ನನ್ನ ಲೈಫಲ್ಲಿ ಈ ತರ ಆಗ್ತಿದೆ, ಯಾಕೆ ನನ್ಗೆ ಈ ರೀತಿಯಾಗಿ ಇನ್ಸಿಡೆಂಟ್ ಆಯ್ತು. ನಿಮ್ಮ ಸುಪ್ತ ಮನಸ್ಸು ಅದನ್ನ ಯಾವ್ದನ್ನು ತಗೊಳ್ಳೋದಿಲ್ಲ, ಅಂದ್ರೆ ಕ್ವಶನ್ನೇ ಮಾಡೋದಿಲ್ಲ. ನೀನ್ ಏನ್ ತಲೆಯಲ್ಲಿ ಹಾಕೊಂಡಿದೀಯ, ನಿನ್ನ ಸುಪ್ತ ಮನಸ್ಸಿನಲ್ಲಿ ಏನ್ ಹಾಕೊಂಡಿದ್ಯಾ, ನಾನು ಅದನ್ನ ರಿಸಲ್ಟ್ ಕೊಡ್ತೀನಿ. ನೀನ್ ಮೀಡಿಯಾದಿಂದ ಏನ್ ನೋಡಿದ್ಯಾ, ನೀನು ಮೊಬೈಲ್ ಅಲ್ಲಿ ಏನ್ ನೋಡಿದ್ಯಾ, ನಾನು ಅದ್ರ ರಿಸಲ್ಟ್ ಕೊಡ್ತೀನಿ. ನಿನ್ನ ಪಾಸ್ಟ್ ಅಲ್ಲಿ ಏನ್ ಎಕ್ಸ್ಪೀರಿಯನ್ಸಸ್ ನ ನೀನ್ ಏನ್ ರಿಪೀಟ್ ಮಾಡ್ತಿದ್ಯಾ, ರಿಪಿಟೇಷನ್ ಮಾಡ್ತಿದ್ಯಾ, ನಾನು ಅದ್ರ ರಿಸಲ್ಟ್ ಕೊಡ್ತೀನಿ. ಅಂದ್ರೆ ಡಸಂಟ್ ಕ್ವಶನ್ ಅಂತ ಹೇಳಿದ್ರೆ what it's repeatedly told it just accept and reflect it. ಅಂದ್ರೆ ಜಸ್ಟ್ ನೀವು ಅರ್ಥ ಮಾಡ್ಕೋಬೇಕಂತ ಹೇಳಿದ್ರೆ ಅದಕ್ಕೆ ಏನನ್ನ ಹಾಕ್ತೀರಾ ಅದನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ, ರಿಫ್ಲೆಕ್ಟ್ ಮಾಡುತ್ತೆ. ಅಂದ್ರೆ ನಾವೇನ್ ಈ ಫೋರ್ ಡಿ ಅಸಂಪ್ಷನ್ ಅಲ್ಲಿ ಥಾಟು, ನಾವೇನ್ ಥಿಂಕಿಂಗ್ ಮಾಡ್ತಿದೀವಿ, ನಮ್ಮೇನು ಆಲೋಚನೆಗಳು ಓಡ್ತಿದೆ, ಜಸ್ಟ್ ನಾವೇನನ್ನ ನೋಡ್ತಿದೀವಿ ಅದನ್ನ ಸಂಪೂರ್ಣವಾಗಿ ಅಬ್ಸರ್ವ್ ಮಾಡುತ್ತೆ, ಅದನ್ನ ಹೊರಗಡೆ ರಿಫ್ಲೆಕ್ಟ್ ನ ಮಾಡುತ್ತೆ ಅಷ್ಟೇ. ಈಗ ನಾವು ಇದನ್ನ ಯಾವ ರೀತಿ programming ನ ಮಾಡ್ಕೋಬೇಕು, ನಮ್ಮೊಂದು programming ಯಾವ ರೀತಿ ಚೇಂಜ್ ನ ಮಾಡ್ಕೋಬೇಕು ಅನ್ನೋದನ್ನ ಜಸ್ಟ್ ಒಂದು ಎಕ್ಸಾಂಪಲ್ ಸಮೇತ ನೋಡೋಣ. Okay, let's continue. ಈ ಒಂದು ಏನು ಈಗ Neuroplasticity ಏನಿದೆ, ಸಬ್ ಕಾನ್ಸಿಯಸ್ಗೂ ಅದಕ್ಕೂ ತುಂಬಾ ಇಂಟರ್ ಕನೆಕ್ಷನ್ಸ್ ಇದೆ. ಈಗ Neuroplasticity ಅಂತ ಹೇಳಿದ್ರೆ ಸಿಂಪಲ್ ಆಗಿ ತಿಳ್ಕೊಳ್ಳಿ, ಈಗ ನಮ್ಮ ಒಂದು ಬ್ರೈನ್ ನ ಸ್ಟ್ರಕ್ಚರ್, ನಮ್ಮ ಒಂದು ಬ್ರೈನ್ ಅಲ್ಲಿ ಏನೇನ ಫಂಕ್ಷನ್ಸ್ ಗಳಾಗ್ತಾ ಇರುತ್ತೆ, ಈಗ ನ್ಯೂರನ್ಸ್ಗಳು, ಓಕೆ, ಅದು ನಮ್ಮೊಂದು ಹಳೆಯ ಅಸಂಪ್ಷನ್ಸ್, ಹಳೆಯ ಆಲೋಚನೆಗಳೇನಿದೆ ಅದನ್ನ ಚೇಂಜ್ ಮಾಡೋಷ್ಟು ಕೇಪಬಲ್ ಅದಕ್ಕೆ ಇದೆ. ನ್ಯೂರೋ ಫಂಕ್ಷನ್ ಏನನ್ನ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ಓಲ್ಡ್ ಏನ್ ಪ್ಯಾಟರ್ನ್ಸ್ ಇದೆ, ಥಾಟ್ ಪ್ಯಾಟರ್ನ್ಸ್ ಇದೆ, ಓನ್ ರಿಪೀಟೆಡ್ ಆಗಿ ನಾವ್ ಏನನ್ನ ಕ್ರಿಯೇಟ್ ಮಾಡ್ತಿದೀವಿ ನಮ್ಗೆ ಗೊತ್ತು ಗೊತ್ತಿಲ್ದೇನೆ, ಅದನ್ನ ನಾವು ಚೇಂಜ್ ಮಾಡೋಷ್ಟು ಶಕ್ತಿ ಅವ್ ನಮ್ಮ ಒಂದು ಬ್ರೈನ್ಗೆ ಇದೆ. ಅದಕ್ಕೆ ಹೇಳೋದು ಬ್ರೈನ್ ಏನೋ ರಿವೈರಿಂಗ್ ಅಂತ ಹೇಳೋದು, ಸಬ್ ಕಾನ್ಸಿಯಸ್ ರೀಪ್ರೋಗ್ರಾಮಿಂಗ್ ಅಂತ ಹೇಳೋದು. ಓಕೆ, ನಾನು ಪ್ರೀವಿಯಸ್ ಟೈಮಲ್ಲಿ ಕೂಡ ಇದ್ರ ಬಗ್ಗೆ ಹೇಳಿದ್ದೀನಿ. ಅಂಡ್ ಇಲ್ಲಿ ನೋಡೋದಾದ್ರೆ ನೋಡಿ, your subconscious mind like a computer. ಅಂದ್ರೆ ನಮ್ಮ ಒಂದು ಸಬ್ ಸುಪ್ತ ಮನಸ್ಸು ಅಂತ ಏನಿದೆ, Subconsciousmind ಅಂತ ಏನ್ ಹೇಳ್ತೀವಿ, it's like A computer. ಅಂದ್ರೆ ಇಲ್ಲಿ neuroplasticity is the processor that allow your brain to rewire itself based on repeated thoughts and experiences. Okay, ನಿಮ್ಗೆ ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ಬೇಸ್ಡ್ ಆನ್ ನಮ್ಮ ಒಂದು ಥಾಟ್, ಇವಾಗ ನಾವು ನೋಡಿ ಕಂಟಿನ್ಯೂಸ್ ಆಗಿ I'm successful, I'm successful, I'm possible, I'm possible, ನನಗೆ ಇದು ಸಾಧಾಗಿದೆ, I am healthy, I am healthy, I am healthy, ಈ ರೀತಿಯಾಗಿ ನೀವು ರಿಪೀಟೆಡ್ ಆಗಿ ಈ ಒಂದು ಪಾಸಿಟಿವ್ affirmation ಯೂಸ್ ಮಾಡ್ತಾ ಹೋದಾಗೆ, ಹಾಗೆ ನೀವೊಂದು ಪಾಸಿಟಿವ್ ಆಗಿ ಅಸ್ಯೂಮ್ನ ಮಾಡ್ತಾ ಹೋದಂಗೆ ಏನಾಗುತ್ತೆ ಅಂತ ಹೇಳಿದ್ರೆ ಬ್ರೈನ್ ರೀವೈರ್ it self, ಅದು ರೀವೈರ್ ಆಗುವಂಥದ್ದು. ಓಕೆ, ಸೊ ನಾನು ಪ್ರೀವಿಯಸ್ ಟೈಮಲ್ಲಿ ಕೂಡ ಹೇಳಿದ್ದೀನಿ, ಇದನ್ನ ಜಸ್ಟ್ ಕಂಟಿನ್ಯೂ ಮಾಡ್ತಿದ್ದೀನಿ. ಯಾಕಂತ ಹೇಳಿದ್ರೆ ನಿಮ್ಗೆ ಯಾವಾಗೆಲ್ಲ ನಿಮ್ಮೊಂದು Neuroplasticity ಬಗ್ಗೆ ತಿಳ್ಕೊಂತೀರಾ, ನಿಮ್ಗೆ ಡೀಟೇಲ್ ಆಗಿ ಅರ್ಥ ಆಗುವಂಥದ್ದು. Neuroplasticity ಅಂದ್ರೆ ತಿಳ್ಕೊಳ್ಳಿ, ನಮ್ಮ ಮೆದುಳಿಗೆ ಅಂದ್ರೆ ನಮ್ಮೊಂದು ಬ್ರೈನ್ ಏನು ಈಗ ಒಂದು ಶಕ್ತಿ ಏನಿದೆ, ಅದಕ್ಕೆ ಹೊಸ ಅನುಭವಗಳು, ನಾವೇನನ್ನ ಅನುಭವನ ಮಾಡ್ತೀವಿ, ನಾವೊಂದು ಏನ್ ಎಕ್ಸ್ಪೀರಿಯನ್ಸ್ನ ಮಾಡ್ತೀವಿ, ನಮ್ಗೆ ಏನು ಕಲಿಕೆಗಳಿರ್ತವೆ, ಅಂದ್ರೆ ರಿಪಿಟೇಷನ್ಸ್ನ ನಾವು ಏನ್ ಮಾಡ್ತಾ ಇರ್ತೀವಿ, ನಮ್ಮೊಂದು ಸ್ಟ್ರಕ್ಚರ್ಸ್ ಏನಾಗುತ್ತೆ, ನಮ್ಮೊಂದು ಫಂಕ್ಷನ್ಸ್ಗಳು, ಅಂದ್ರೆ ನಾವು ಒಂದೊಂದು ಎಕ್ಸ್ಪೀರಿಯನ್ಸ್ನ ಮಾಡ್ತಾ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಫಂಕ್ಷನ್ಸ್ಗಳು ನಮ್ಮೊಂದು ಬ್ರೈನ್ ಅಲ್ಲಿ ಆಗುವಂಥದ್ದು. ಅಂದ್ರೆ ಈ ನಮ್ಮ ಮೆದುಳಿನಲ್ಲಿ ಹೊಸ ಅನುಭವಗಳನ್ನ, ಕಲಿಕೆಗಳನ್ನ, ಅಭ್ಯಾಸಗಳನ್ನ ನಿರಂತರವಾಗಿ ಮಾಡ್ಕೊಳ್ಳುವಂಥದ್ದು, ಅಂದ್ರೆ ಅದನ್ನ ಚೇಂಜ್ ಮಾಡೋಷ್ಟು ಕೇಪಬಿಲಿಟಿ ಅದಕ್ಕೆ ಇರುತ್ತೆ ಯಾವಾಗ್ಲೂ ಕೂಡ. ಸಪೋಸ್ ನೀವು ಅಫರ್ಮ್ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ, ಓಕೆ, ನಾನು ಏನು I am powerful, I am powerful, I am powerful, ನಾನು ಧೈರ್ಯಶಾಲಾಗಿದ್ದೀನಿ, ನಾನು ಧೈರ್ಯಶಾಲಾಗಿದ್ದೇನೆ ಅಂತ ನೀವು ಈ affirmation ಹೇಳ್ಕೊಂತ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಮೆದುಳಿನ ಒಳಗಿನ ನರವಿಕಾಸ ಅಂತ ಏನ್ ಹೇಳ್ತೀವಲ್ವಾ, ಅದು ನ್ಯೂರಲ್ ಪಾತ್ವೇಸ್ಗಳು ಏನಿದೆ ಪುನರ್ ನಿರ್ಮಾಣ ಆಗುತ್ತೆ. ಅಂದ್ರೆ ನೀವು ಹೆಚ್ಚೆಚ್ಚು ಅದೊಂದು ಸ್ಟ್ರಾಂಗ್ ಆಗುತ್ತೆ, ಆ ನ್ಯೂರನ್ ಸ್ಟ್ರೆಂಥನ್ ಆಗುತ್ತೆ, ಅದು ರಿವೈರ್ ಆಗುತ್ತೆ ಸ್ಟ್ರಾಂಗ್ ಆಗಿ. ಓಕೆ, ಇಷ್ಟು ಪವರು ಅದರಲ್ಲಿ ಇರುವಂತದ್ದು. ಓಕೆ, ನಮ್ಮೊಂದು ಮೆದುಳಿನಲ್ಲಿ ಏನ್ ನ್ಯೂರಾನ್ಸ್ಗಳಿವೆ ಅದು ಹೊಸ ಸಂಕಲ್ಪನ ಪಡ್ಕೊಳ್ಳುತ್ತೆ, ರೂಪಿಸುತ್ತೆ. ಅಂದ್ರೆ ಹಳೆಯದೇನ್ ಥಾಟ್ಗಳಿದೆ, ಈಗ ನೀವು ಫಿಯರ್ಫುಲ್ ಆಗಿರ್ತೀರ ಅನ್ಕೊಳ್ಳಿ, ತುಂಬಾ ಭಯ ಪಡ್ತಿರ್ತೀರ ಅನ್ಕೊಳ್ಳಿ, ಸೊ ಅದನ್ನ ನೀವು ಯಾವಾಗ ಹೆಚ್ಚೆಚ್ಚು I am powerful, I am powerful ಅಂತ ಹೇಳ್ಕೊಂತೀರಾ, ಸೊ that ಅದು ಕಂಪ್ಲೀಟ್ ಆಗಿ ಚೇಂಜ್ ನ ಮಾಡುವಂಥದ್ದು, ಅದ್ರ ಪವರ್ ಅದಕ್ಕೆ ಇರುತ್ತೆ. ನೋಡಿ, ಇಷ್ಟೆಲ್ಲ ಇದೆ Neuroplasticity ಅಂತ ಹೇಳಿದ್ರೆ. ಅಂದ್ರೆ ನೀವು ಅದನ್ನ ಅರ್ಥ ಮಾಡ್ಕೊಂಡಾಗ ಏನಾಗುತ್ತೆ, ನಿಮ್ಮೊಂದು programming ಈಸಿ ಆಗುತ್ತೆ, ನಿಮ್ಮೊಂದು life ಇನ್ನ ಸೈಂಟಿಫಿಕ್ ವೇಯಲ್ಲಿ ತಗೊಂಡಾಗ ಏನಾಗುತ್ತೆ, ಬಹಳ ಸುಲಭ ಆಗುತ್ತೆ. manifestation ಗೂ ಕೂಡ ಹೆಲ್ಪ್ ಆಗುತ್ತೆ, ಸಬ್ ಕಾನ್ಸಿಯಸ್ಗೂ ಕೂಡ. ಸಬ್ ಕಾನ್ಸಿಯಸ್ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆಯಲ್ಲ, Subconsciousmind ನಮ್ಮೊಂದು ಪಾರ್ಟ್ ಆಫ್ the mind ಅಲ್ವಾ. ಈಗ ಕಾನ್ಸಿಯಸ್ Subconsciousmind ಅಂತ ಹೇಳ್ತೀವಲ್ಲ, ಅಂದ್ರೆ ಅದು ನಮ್ಮೊಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ನಮ್ಮ ಒಳಗಡೆ ಸುಪ್ತವಾಗಿ ಅದು ಆಪರೇಟ್ ನ ಮಾಡುವಂಥದ್ದು. ಅಂದ್ರೆ ನಮ್ ಏನು ನಮ್ಮೊಂದು ಬಿಹೇವಿಯರ್ಗಳಿದೆ, ಆಟೋಮೆಟಿಕ್ ಬಿಹೇವಿಯರ್ಸ್ ಏನಿದೆ, ಹ್ಯಾಬಿಟ್ಸ್ ಇದೆ, ಎಮೋಷನ್ಸ್ ಇದೆ, ಬಿಲೀಫ್ ಇದೆ, ನಮ್ಮೊಂದು ನಂಬಿಕೆಗಳು ಮೊದಲಿಂದ ನೀರು ಚಿಕ್ಕ ಮಗುವಿಂದ ಹಿಡಿದು ಇಲ್ಲಿವರೆಗೆ ಏನೇನ್ ನಂಬಿಕೆಗಳಿವೆ, ಏನೇನ್ ಬಿಹೇವಿಯರ್ ಇದೆ, ಇದನ್ನ ಹೆಚ್ಚೆಚ್ಚು ಸ್ಟ್ರಾಂಗ್ ನ ಮಾಡ್ತಾ ಹೋಗುವಂಥದ್ದು. ಅಂದ್ರೆ ಇದು ಎಲ್ಲದನ್ನು ಕೂಡ ನಮ್ಮೊಂದು ಪಾಸ್ಟ್ ಎಕ್ಸ್ಪೀರಿಯನ್ಸಸ್ ಏನಿದೆ, ನಮ್ಮ ಜೀವನದ ಘಟನೆಗಳು ಏನೇನಿದೆ, ಲರ್ನಿಂಗ್ಸ್ ಪ್ಯಾಟರ್ನ್ಸ್ಗಳೇನಿದೆ, ಎಲ್ಲದನ್ನು ಕೂಡ ಇದು ಇನ್ಫ್ಲೂಯೆನ್ಸ್ ನ ಮಾಡ್ತಾ ಇರುತ್ತೆ, ಇದು ಪ್ರೋಗ್ರಾಮ್ ನ ಮಾಡ್ತಾ ಇರುತ್ತೆ. ಅಂದ್ರೆ ನಮ್ಗೆ ಅದು ಗೊತ್ತಿರ್ಲಿ ಗೊತ್ತಿಲ್ಲದೆ ಇರ್ಲಿ, ಇದಿಷ್ಟನ್ನು ಕೂಡ ಸಬ್ ಕಾನ್ಸಿಯಸ್ ಅಲ್ಲಿ ಕನೆಕ್ಟೆಡ್ ಆಗಿ ಆ ಒಂದು ಮೆಮೊರಿಯಲ್ಲಿ ಉಳಿದಿರುತ್ತೆ. ಲಾಂಗ್ ಟರ್ಮ್ ಮೆಮೊರಿವರೆಗೂ ಕೂಡ ಸಬ್ ಕಾನ್ಸಿಯಸ್ ಅಲ್ಲಿ ಇರುತ್ತೆ. ಸೊ ಈಗ ನಾವು Neuroplasticity and the subconscious mind ಅದು ಕನೆಕ್ಷನ್ಸ್ ಹೇಗೆ ಅನ್ನೋದು ತಿಳ್ಕೊಳ್ಳೋಣ. ಓಕೆ, ನೋಡಿ, ರೀಪ್ರೋಗ್ರಾಮಿಂಗ್ ಯಾವ ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರೆ, ಈಗ when you repeatedly think or say something ಅನ್ಕೊಳ್ಳಿ, ಈಗ ನೀವು affirmation ಯೂಸ್ ಮಾಡ್ತಿರ್ತೀರ ಅನ್ಕೊಳ್ಳಿ. ಸೊ ಇದು ಏನಾಗುವಂಥದ್ದು ಅಂದ್ರೆ ನೀವು ಫಾರ್ಮ್ ನ ಮಾಡ್ತಿದ್ದೀರಾ, ನಿಮ್ಮೊಂದು ಇಲ್ಲಿ ಏನ್ ಬ್ರೈನ್ ಏನಿದೆ ಅಲ್ವಾ, ಇಲ್ಲಿ ನ್ಯೂರಲ್ ಪಾತ್ವೇಸ್ಗಳನ್ನ ಸ್ಟ್ರೆಂಥನ್ ಮಾಡ್ತಿದ್ದೀರಾ ಇಲ್ಲಿ. ಸೊ ಓವರ್ the time ಏನಾಗುತ್ತೆ, Subconsciousmind ಇದು ನಿಮ್ಮೊಂದು new belief, I am successful, I am successful ಅಂತ ಹೇಳ್ತಾ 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 ಅದನ್ನು ಒಪ್ಕೊಳ್ಳುತ್ತೆ. I am wealthy wealthy ಅಂತ ಹೇಳ್ಕೊಂತ, I am abundance ಅಂತ ಹೇಳ್ಕೊಂಡಾಗ, I am abundant person, I abundant person ಅಂತ ಅನ್ಕೊಂಡಾಗ, ಸೊ ಇದು ರೇಡಿಯೇಟ್ ನ ಮಾಡುತ್ತೆ. ಸೊ ನಿಮ್ಮೊಂದು ಹೊರಗಡೆ ಈ ಒಂದು ತ್ರೀ ಡಿ ವರ್ಲ್ಡ್ ಅಲ್ಲಿ ನಿಮ್ಗೆ ರಿಸಲ್ಟ್ ನ ಕೊಡುವಂಥದ್ದು. ಈಗ ನಾವ್ ಹೇಳ್ತೀವಲ್ಲ, I am successful, I am possible, I can do it, I believe in myself, I love myself, ಈ ರೀತಿಯಲ್ಲಿ ಹೇಳ್ಕೊಂತೀವಲ್ವಾ. ಸೊ ಇದು ಹೊಸ ನ್ಯೂರಲ್ ಕನೆಕ್ಷನ್ ನ, ನ್ಯೂರಲ್ ಪಾತ್ವೇಸ್ ಗಳನ್ನ ಕ್ರಿಯೇಟ್ ನ ಮಾಡುತ್ತೆ ನಮ್ಮೊಂದು ಬ್ರೈನ್ ಅಲ್ಲಿ.
ಸೊ ಓವರ್ the time ಏನ್ ಮಾಡುತ್ತೆ, ಸಬ್ ಕಾನ್ಸಿಯಸ್ ಈ ಒಂದು ಪ್ರೋಗ್ರಾಮ್ನ ಆಕ್ಸೆಪ್ಟ್ ನ ಮಾಡ್ಕೊಳ್ಳುತ್ತೆ. ಸೊ ನೋಡಿ, ಇಲ್ಲಿ ಏನ್ ಸೊಸೈಟಿ, ಮೀಡಿಯಾ, ಪೇರೆಂಟ್ಸ್, ಏನ್ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಇಂದ ಏನೇನು ನಮ್ಮ ಒಂದು ಲೈಫಲ್ಲಿ ಘಟನೆಗಳಾಗ್ತಿತ್ತು, ಇದನ್ನ ನಾವು ಕಟ್ ಆಫ್ ಮಾಡ್ತೀವಿ. ಸೊ ಇದನ್ನ ಕಟ್ ಆಫ್ ಮಾಡಿ ಯಾವಾಗೆಲ್ಲ ನಾವು ಈ ರೀತಿಯಾಗಿ ಒಂದು ಪಾಸಿಟಿವ್ ಆಗಿ ನಾವು ಹೇಳ್ಕೊಂತ ಹೇಳ್ಕೊಂತ ಬಂದಾಗ ಏನಾಗುತ್ತೆ, over the time subconscious mind accept ನ ಮಾಡ್ಕೊಳ್ಳುತ್ತೆ. ಇಲ್ಲಿ ರೀವೈರ್ ಆಗುತ್ತೆ. ನಾನು ಹೇಳಿದ್ನಲ್ಲ, ಇದು it rewires it self ಅಂತ. ಅಂದ್ರೆ ಅದನ್ನ ನಮ್ಮ ಒಂದು ಬ್ರೈನ್ಗೆ ಆ ಒಂದು ಕೇಪಬಿಲಿಟಿ ಇದೆ. ಸೊ ಓವರ್ the time ಏನಾಗುತ್ತೆ, Subconsciousmind ಆಕ್ಸೆಪ್ಟ್ ನ ಮಾಡ್ಕೊಳ್ಳುತ್ತೆ ಈ ಒಂದು ನ್ಯೂ ಬಿಲೀಫ್ ನ. ಸೊ ಇಲ್ಲಿ ಏನಾಗುತ್ತೆ, ಈ Neuroplasticity ನಾವು ಅನ್ಕೊಳ್ಳೋದನ್ನ ಪಾಸಿಬಲ್ ಮಾಡ್ಕೊಬಹುದು, ನಾವು ಅನ್ಕೊಳ್ಳೋದ್ರಿಂದ ನಾವು ಅನ್ಕೊಳ್ಳೋದನ್ನ ಈ ಒಂದು ಲೈಫಲ್ಲಿ ಪಡ್ಕೊಳ್ಳಬಹುದು. ಓಕೆ, ನೋಡಿ, manifestation ಅದು ತುಂಬಾ ಸೈಂಟಿಫಿಕ್, ನೀವು ಅದನ್ನ ಅರ್ಥ ಮಾಡ್ಕೋಬೇಕು manifestation ಬಗ್ಗೆ. ಓಕೆ, ಹ್ಯಾಬಿಟ್ಸ್ ಅಂಡ್ ಬಿಹೇವಿಯರ್ ಅಲ್ಲೂ ಅಷ್ಟೇ. ಈಗ ನೋಡಿ, ನಮ್ಮೊಂದು ಸಬ್ ಕಾನ್ಸಿಯಸ್ ಅಲ್ಲಿ ನಾವ್ ಏನೇನ್ ರಿಪೀಟೆಡ್ ಮಾಡ್ತಾ ಇರ್ತೀವಿ, ನಮ್ಮೊಂದು ಅಭ್ಯಾಸಗಳು ಏನೇನಿರುತ್ತೆ ಅದರಿಂದನೂ ಕೂಡ ಅದು ರಿವೈರ್ ಆಗ್ತಾನೆ ಇರುತ್ತೆ. ಹಾಗಾಗಿನೇ ಹೇಳ್ತಿರೋದು. ಸೊ ನೋಡಿ, ಇವಾಗ ನೀವು ಫೈವ್ ಎಮ್ ಸಿಕ್ಸ್ ಎಮ್ ಗೆದ್ದೇಳ್ಬೇಕಂತ ಹೇಳಿದ್ರೆ ಜಸ್ಟ್ ಒನ್ ವೀಕ್ ನ ನೀವು ಟ್ರೈ ಮಾಡಿದಾಗ ಮೊದಲನೇ ದಿನ ಆಗೋದಿಲ್ಲ, ಎರಡನೇ ದಿನ ಆಗೋದಿಲ್ಲ. ಅದೇ ನೀವು ರಿಪೀಟೆಡ್ ಆಗಿ ಮಾಡ್ತಾ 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 ಏನಾಗುತ್ತೆ, ಅಲ್ಲಿ ಪ್ರೋಗ್ರಾಮ್ ಆಗ್ತಾ ಇರುತ್ತೆ. Because ಈ ಒಂದು ಹ್ಯಾಬಿಟ್ಸ್ ಅಂಡ್ ಬಿಹೇವಿಯರ್ ಏನೇನಿದೆ ಇದನ್ನ ಮಾಡ್ತಾ ಮಾಡ್ತಾ ಅದು ರಿಪಿಟೇಷನ್ ಆಗುವಂಥದ್ದು. ನಮ್ಗೆ ಏನು ನಮ್ಮ ಒಂದು ಬಿಹೇವಿಯರ್ ಏನಿದೆ, ಥಾಟ್ ಏನಿದೆ, ಅದು ರಿಪೀಟ್ ಆಗ್ತಾ ಆಗ್ತಾ ಏನಾಗುತ್ತೆ, ಇದು ಕಂಪ್ಲೀಟ್ ಆಗಿ ನಮ್ಮ ಒಂದು ಈ ಒಂದು ನ್ಯೂರಲ್ ಸರ್ಕ್ಯೂಟ್ಸ್ ಏನಿದೆ, ಇದ್ರ ಬಗ್ಗೆ ನಾನು ನ್ಯೂರಾನ್ಸ್ ಬಗ್ಗೆ ನಾನು ತಿಳಿಸಿದ್ದೀನಲ್ಲ, ಈ ಒಂದು ನ್ಯೂರಲ್ ಸರ್ಕ್ಯೂಟ್ಸ್ ಏನಿದೆ ಇದು ನಿಮ್ಮನ್ನ ಪವರ್ಫುಲ್ ಮಾಡುತ್ತೆ, ತುಂಬಾ ಸ್ಟ್ರಾಂಗ್ ಆಗುತ್ತೆ. ಅಂದ್ರೆ ನೀವು ಅನ್ಕೊಂಡಿರೋ ಅಸಂಪ್ಷನ್ ಬಗ್ಗೆ ಅದು ಸೀರಿಯಸ್ ಆಗಿ ತಗೊಳುತ್ತೆ, ಅಂದ್ರೆ ತಗೊಳ್ಳೇಬೇಕು, because it's rewiring ಅಲ್ವಾ, because ನಿಮ್ಮನ್ನ ನೀವೇ ಪ್ರೋಗ್ರಾಮ್ ಮಾಡ್ತಾ ಇದ್ದೀರಾ ಇಲ್ಲಿ. ಸೊ ಹಾಗಾಗಿ ಇದನ್ನ ತಗೊಂಡಾಗ ಏನಾಗುತ್ತೆ, ನಿಮ್ಗೆ ಹೆಚ್ಚಿನ ಬೆನಿಫಿಟ್ಸ್ ಆಗುತ್ತೆ. ಹಾಗೆ ನಿಮ್ ತಲೆಯಲ್ಲಿ ಒಂದು ಕ್ವಶನ್ ಓಡುತ್ತೆ, ಓಕೆ, ನಮ್ಮೊಂದು will power ಇಂದ ಕೂಡ ನಾವು ಚೇಂಜ್ ಮಾಡ್ಕೊಬೋದಲ್ಲ, ಅದನ್ನು ಕೂಡ ಸಾಧ್ಯ ಇದೆಯಲ್ಲ, ಮತ್ತೆ ವಿಲ್ ಪವರ್ಗೂ ಸಬ್ ಕಾನ್ಸಿಯಸ್ಗೂ ಏನ್ ಡಿಫ್ರೆನ್ಸ್ ಇರುತ್ತೆ ಅಂತ ನಿಮ್ಮೊಂದು ಕ್ವಶನ್ಸ್ ಇರ್ಬೋದು. ನೋಡಿ, ಈಗ will power ಏನಿದೆ ಇದು ಕಂಪ್ಲೀಟ್ ಆಗಿ ನಮ್ಮ ಒಂದು ಆ ಒಂದು ಏನಿದೆ, ನಮ್ಮೊಂದು ಡೀಪ್ ರೂಟೆಡ್ ಆಗಿ ಏನಿದೆ ಬಿಹೇವಿಯರ್ಸ್, ಓಕೆ, ಅದನ್ನ ಕಂಪ್ಲೀಟ್ ಆಗಿ ಅದನ್ನ ಚೇಂಜ್ ಮಾಡೋ ಒಂದು ಚಾನ್ಸಸ್ ಇರುತ್ತೆ, ಆ ಶಕ್ತಿ ಇರುತ್ತೆ. ಆದ್ರೆ ಹೇಗೆ, ಈಗ ನೋಡಿ, ನಿಮ್ಮ ಒಂದು motivation ಹೈ ಹೋಗುತ್ತೆ, ಹೈ ಹೋಗುತ್ತೆ, ಹೈ ಹೋಗುತ್ತೆ. ಸಪೋಸ್ ಏನಾದ್ರು ನೆಗೆಟಿವ್ ಥಿಂಕ್ ಮಾಡಿದಾಗ ಏನಾಗುತ್ತೆ, ಸೀದಾ ಡೌನ್ ಬಂದ್ಬಿಡುತ್ತೆ, ಹೌದಲ್ವಾ? ಅಂದ್ರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಜಸ್ಟ್ ನೀವು ನಿಮ್ಮೊಂದು Subconsciousmind ನ ನಿಮ್ಮೊಂದು ಎಮೋಷನ್ಲಿ ಒಂದು ಪವರ್ಫುಲ್ ಎಕ್ಸ್ಪೀರಿಯನ್ಸಸ್ ಇಂದ, ಒಂದು visulization ಇಂದ, ನೀವು ಏನ್ ಮೆಡಿಟೇಷನ್ ಇಂದ ಪ್ರೋಗ್ರಾಮ್ನ ಮಾಡ್ತಾ ಮಾಡ್ತಾ ಹೋದಂಗೆ ನೋಡಿ, ಇದನ್ನ programming ಅಂತ ಹೇಳ್ತೀವಿ. Because ಏನಾಗುತ್ತೆ ಅಂತ ಹೇಳಿದ್ರೆ, ಯಾವ್ದೋ motivation ವಿಡಿಯೋ ವಾಚ್ ಮಾಡಿದ್ರೆ ಏನಾಗುತ್ತೆ, ಹೈ ಹೋಗ್ಬಿಡುತ್ತೆ ಎನರ್ಜಿ ನಿಮ್ಗೆ. ಓಕೆ, ನಾನು ಮಾಡ್ಬಿಡ್ಬಲ್ಲೆ ಅಂತ ಅನ್ಕೊಂತೀರಾ, will power ಅಲ್ವಾ. ಬಟ್ ಸಡನ್ ಆಗಿ ಹೋಗ್ತಾ ಹೋಗ್ತಾ ನೀವು ಡಿಸಿಪ್ಲಿನ್ ಆಗಿ ಕಂಟಿನ್ಯೂ ಮಾಡಿದ್ರೆ ಏನಾಗುತ್ತೆ, ಹೈ ಹೋಗ್ತಾ ಇರುತ್ತೆ. ಅಂದ್ರೆ ಕನ್ಸಿಸ್ಟೆಂಟ್ ಆಗಿ ಅಂದ್ರೆ ಕನ್ಸಿಸ್ಟೆನ್ಸಿ ಫಾಲೋ ಮಾಡಿದ್ರೆ ಏನಾಗುತ್ತೆ, ನೀವು ಅಲ್ಲಿಗೆ ರೀಚ್ ಆಗ್ತೀರಾ. ಆದ್ರೆ ನೀವು ಏನಾದ್ರೂ ಕೂಡ ಅಲ್ಲಿ ನಿಮ್ಮೊಂದು motivation ಬಗ್ಗೆ ನೀವು ಹೈ ಹೋಗ್ತೀರಾ, ಲೋ ಹೋಗ್ತೀರಾ, ಹೈ ಹೋಗ್ತೀರಾ, ಲೋ ಹೋಗ್ತೀರಾ, ಆ ರೀತಿ ಆದಾಗ ಏನಾಗುತ್ತೆ, ಸಬ್ ಕಾನ್ಸಿಯಸ್ ಏನಾಗುತ್ತೆ, ಡ್ಯೂಯಲ್ ಆಗ್ಬಿಡುತ್ತೆ. ಅಂದ್ರೆ ಡ್ಯೂಯಲ್ ಮೈಂಡ್ ಸೆಟ್ ಇಂದ ನಿಮ್ಗೆ ರಿಸಲ್ಟ್ ಸಿಗೋದಿಲ್ಲ. ಅಂದ್ರೆ ಇಲ್ಲಿ ನಾನು ಯಾಕೆ ಇದನ್ನ ಹೇಳಿದೆ ಅಂತ ಹೇಳಿದ್ರೆ, ನೋಡಿ, will power ಆಗುತ್ತೆ, ರೇರ್ಲಿ ಅದನ್ನ ನೀವು ಮಾಡ್ಬೋದು, ಅಂದ್ರೆ ಕೆಲವರೆಲ್ಲ ಅದಾಗುತ್ತೆ. ಬಟ್ ನೀವು ಎಲ್ಲಾರನ್ನು ಕೂಡ, ಪ್ರತಿಯೊಬ್ಬರನ್ನು ಕೂಡ ನನ್ನ ಓಕೆ ನಾನು ಇದನ್ನ programming ನ ಮಾಡ್ತೀನಿ, ಓಕೆ ನನಗೆ ಕೇಪಬಿಲಿಟಿ ಇದೆ ಅಂತ ನಿಧಾನಕ್ಕೆ ಶುರು ಮಾಡಿದಾಗ, ಅಂದ್ರೆ ನೋಡಿ ಇಲ್ಲಿ ಸಬ್ ಕಾನ್ಸಿಯಸ್ ಯಾಕಷ್ಟು ಪವರ್ಫುಲ್ ಅಂತ ಹೇಳಿದ್ರೆ, ನೀವು ರಿಪೀಟ್ ನ ಮಾಡ್ತಾ ಬಂದಾಗ, ನಿಮ್ಮೊಂದು ಎಮೋಷನಲ್ ಪವರ್ಫುಲ್ ಎಕ್ಸ್ಪೀರಿಯನ್ಸ್ ನ ಮಾಡ್ತಾ ಬಂದಾಗ, ಓಕೆ ನನ್ನ ಒಂದು ಪಾಸ್ಟ್ ಎಕ್ಸ್ಪೀರಿಯನ್ಸ್, ಅದರಲ್ಲಿ ಒಳ್ಳೊಳ್ಳೆ ಘಟನೆಗಳು, ನಿಮ್ಮೊಂದು ಲೈಫಲ್ಲಿ ಏನೇನು ಅಚೀವ್ಮೆಂಟ್ ಮಾಡಿದ್ರೆ ಅದರಲ್ಲಿ ಅದನ್ನ ಒಂದು ಅದನ್ನ ನೆನ್ ನೆನೆಸ್ಕೊಂಡಾಗ ನೀವು ನೋಡಿ ಹಾಗೇನೆ visulization ಮಾಡ್ತಾ ನೋಡಿ, ನೀವು ಎವ್ರಿ ಡೇ visulization ಮಾಡ್ತಾ ಮಾಡ್ತಾ ಹೋದಂಗೆ ಏನಾಗುತ್ತೆ, ನಿಮ್ಗೆ ಅದು ಪವರ್ಫುಲ್ ಆಗಿ ಆಗುತ್ತೆ. ಅಂದ್ರೆ ನಿಮ್ಮೊಂದು ಸಕ್ಸಸ್ ನ ವಿಜುವಲೈಸ್ ಮಾಡುವಂಥದ್ದು, ನಿಮ್ಮೊಂದು ಹ್ಯಾಪಿ ರಿಲೇಶನ್ಶಿಪ್ ನ ವಿಜುವಲೈಸ್ ಮಾಡುವಂಥದ್ದು, ನನ್ನ ಹೆಲ್ತ್ ಚೆನ್ನಾಗಿದೆ ಅಂತ visulization ಮಾಡುವಂಥದ್ದು. ಮೆಡಿಟೇಷನ್ ಎಸ್ಪೆಷಲಿ ನೋಡಿ, ಮೆಡಿಟೇಷನ್ ಅನ್ನೋದು ಒಂದು ಬೇಸಿಕ್ ಫಂಡಮೆಂಟಲ್, ಓಕೆ, ನಮ್ಮೊಂದು manifestation ಜರ್ನಿಗೆ. ಅರ್ಥ ಆಗ್ತಿದೆಯಲ್ಲ? ಇಲ್ಲಿ ಏನಾಗುತ್ತೆ, ನಮ್ಮ ಏನ್ ಕಂಪ್ಲೀಟ್ ನಮ್ಮೊಂದು ಓವರ್ ಥಿಂಕಿಂಗ್ ಏನಿದೆ, ನೆಗೆಟಿವ್ ಪ್ಯಾಟರ್ನ್ಸ್ ಏನಿದೆ, ಅದನ್ನ ಕಂಪ್ಲೀಟ್ ಆಗಿ ನಮ್ಮಿಂದ ರಿಮೂವ್ ಮಾಡೋಷ್ಟು ಶಕ್ತಿ ಮೆಡಿಟೇಷನ್ಗೆ ಇದೆ. ಎಮೋಷನಲ್ ರಿಲೀಸ್ ಟೆಕ್ನಿಕ್ಸ್ಗಳು ಕೂಡ ಇದೆ, ತುಂಬಾ ಇ ಎಫ್ ಟಿ ಮತ್ತೆ ಬೇರೆ ಇದ್ರ ಬಗ್ಗೆ ಎಲ್ಲ ಇದೆ, ಮತ್ತೆ ಹೀಲಿಂಗ್ ನ ಬಗ್ಗೆ ಇದೆ. ನಾನು ಇದನ್ನ ಅಡ್ವಾನ್ಸ್ ಕೋಚಿಂಗ್ ಕ್ಲಾಸಸ್ ಅಲ್ಲಿ ಕೂಡ ನಾನು ತಿಳಿಸಿದ್ದೀನಿ. ತುಂಬಾ ಜನ ಜಾಯ್ನ್ ಆಗಿದ್ರೆ ಒಳ್ಳೆ ಫೀಡ್ಬ್ಯಾಕ್ ಕೂಡ ಇದೆ ಅದ್ರ ಮೇಲೆ. If are interested you can join that program too. And ನೀವು ಯಾರೆಲ್ಲ ಹೊಸಬ್ರು ಇದ್ರೆ ಈ ವಿಡಿಯೋನ ನೋಡ್ತಾ ಇದ್ರೆ, ನಂದು ವಾಟ್ಸಪ್ ಕಮ್ಯುನಿಟಿ ಗ್ರೂಪ್ ಇದೆ, ನೀವು ಒಂದು ಕಮ್ಯುನಿಟಿ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಓಕೆ, ನೋಡಿ ಈ ರೀತಿಯಾಗಿ ಸಬ್ ಕಾನ್ಸಿಯಸ್ನ ನಮ್ಮೊಂದು ರಿಪೀಟೆಡ್ ಪ್ಯಾಟರ್ನ್ಸ್ ಇಂದ ನಾವು ಪ್ರೋಗ್ರಾಮ್ನ ಮಾಡ್ಬೋದು, ಯಾಕಂದ್ರೆ ಅಷ್ಟು ಇಂಪ್ಯಾಕ್ಟ್ನ ಮಾಡುತ್ತೆ. ಇನ್ನೊಂದು ಜೊತೆಗೆ Neuroplasticity ನಮ್ಮೊಂದು ಎಮೋಷನಲ್ ಇಂಪ್ಯಾಕ್ಟ್ನ ಮಾಡುವಂಥದ್ದು. ಏನ್ ಎಮೋಷನ್ಸ್ ಇದೆ ಇದು ರೀವೈರಿಂಗ್ ಮಾಡೋದ್ರಲ್ಲಿ ಮಹತ್ವದ ಪಾತ್ರನ ವಹಿಸುತ್ತೆ. ಇಲ್ಲಿ ಯಾಕೆ ಇದು ವಹಿಸುತ್ತೆ ಅಂತ ಹೇಳಿದ್ರೆ, ನಮ್ಮೊಂದು ಸ್ಟ್ರಾಂಗ್ ಏನ್ ಎಮೋಷನಲ್ ಎಕ್ಸ್ಪೀರಿಯನ್ಸಸ್ ಇದೆ, ಇದು ಏನ್ ಮಾಡುತ್ತೆ, ಇಂಪ್ರಿಂಟ್ ನ ಮಾಡುತ್ತೆ. ಅದಕ್ಕೆ ನಿಮ್ಗೆ ಕೆಲವು ಟೈಮಲ್ಲಿ ನೋಡಿ, ಯಾವ್ದಾದ್ರು ತುಂಬಾ ಒಂದು ಜಾಯ್ ಆಗಿರ್ಬಿಡು, ನಿಮ್ಮೊಂದು ಲೈಫಲ್ಲಿ ಏನೋ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಯಾವ್ದೋ ಒಂದು ಸೆಲೆಬ್ರೇಷನ್ಗೆ ಹೋಗಿರ್ತೀರ, ಅದು ಇಂಪ್ರಿಂಟ್ ಆಗಿರುತ್ತೆ, ಅದು ರೀಕಾಲ್ ಆಗುತ್ತೆ. ಅಥವಾ ನಿಮ್ಮೊಂದು ಲೈಫಲ್ಲಿ ನಿಮ್ಗೆ ಇಷ್ಟ ಇಲ್ಲದ ಯಾವ್ದೋ ಒಂದು ಘಟನೆ ನಡೆದಿರುತ್ತೆ ಅನ್ಕೊಳ್ಳಿ ನಿಮ್ಮೊಂದು ಲೈಫಲ್ಲಿ, ಅದು ರಿಮೆಂಬರ್ ಆಗುತ್ತೆ. ಅಂದ್ರೆ ಅದು because ಅದು ವಿತ್ ಏನು ಆ ಎಮೋಷನಲ್ ಏನಾಗುತ್ತೆ ನಿಮ್ಮೊಂದು ಬ್ರೈನ್ ಅಲ್ಲಿ ಇಂಪ್ರಿಂಟ್ ನ ಮಾಡಿರುತ್ತೆ, ಹೌದಲ್ವಾ? ಅಂದ್ರೆ ಆ programming ಆಗಿರುತ್ತೆ, ನ್ಯೂರಲ್ ಪಾತ್ವೇಸ್ಗಳು ಕ್ರಿಯೇಟ್ ಆಗ್ಬಿಟ್ಟಿರುತ್ತೆ ತುಂಬಾ ಸ್ಟ್ರಾಂಗ್ ಆಗಿ, because ಅದನ್ನ ನೀವು ಸ್ಟ್ರಾಂಗ್ ಆಗಿ ತಗೊಂಡಿರ್ತೀರಾ ಅಲ್ವಾ? ಅಂದ್ರೆ ಆ ಟ್ರಾಮಾ ಇರ್ಬೋದು ಅಥವಾ ಜಾಯ್ ಇರ್ಬೋದು, ಡೀಪ್ ಜಾಯ್ ಇರ್ಬೋದು, ಅದನ್ನ ನೀವು ವಿವಿಧ ವಿವಿಧಾಗಿ ಇಮ್ಯಾಜಿನ್ ಮಾಡ್ತಾನೆ ಇರ್ತೀರಾ. ಓಕೆ, ನನ್ನ ಲೈಫಲ್ಲಿ ಹಂಗಾಯ್ತು, ನನ್ನ ಲೈಫಲ್ಲಿ ಹೀಗಾಯ್ತು ಅಂತ. ಅದು ಖುಷಿಯ ಘಟನೆ ಇರ್ಬೋದು ಅಥವಾ ನಿಮ್ಮೊಂದು ಬೇಡದ ಘಟನೆಗಳಿರ್ಬೋದು. ಸೊ ಹಾ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನೀವು ಯಾವಾಗ ಈ ಒಂದು ಎಮೋಷನಲ್ ಹೀಲಿಂಗ್ ನ ಮಾಡ್ಕೊಂತೀರಾ, ಸೊ ಇದೆಲ್ಲದನ್ನು ಕೂಡ ನಿಮ್ಮಿಂದ ನೆಗೆಟಿವ್ ನ ರಿಮೂವ್ ಮಾಡುವಂಥದ್ದು. ಸೊ ಅದಕ್ಕೆ ಹೇಳೋದು ಎಮೋಷನ್ ಅಂತ ಹೇಳಿದ್ರೆ ನಾವು ಯಾವಾಗ್ಲೂ ಕೂಡ ಪಾಸಿಟಿವ್ ಎಮೋಷನ್ ಬಗ್ಗೆ ನಾವು ಗಮನನ ಕೊಡಬೇಕು. ಒಂದು ಜಾಯ್ ಇರ್ಬೋದು, ಒಂದು ಗ್ರಾಟಿಟ್ಯೂಡ್ ಇರ್ಬೋದು, ಅಥವಾ ಒಂದು ಒಳ್ಳೆ ಫೀಲಿಂಗ್ಸ್ ನ ಮಾಡುವಂಥದ್ದು. Neuroplasticity ಗೆ ಎಷ್ಟು ಪವರ್ ಇರುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ಟೈಮ್ ಏನಾಗುತ್ತೆ, ನಮ್ಮ ಒಳಗಡೆ ಕೆಲವ್ರು ಏನ್ ಮಾಡ್ತಾರೆ, ಅವ್ರೊಳಗಡೆ ಏನಾಗುತ್ತೆ, ಅವ್ರು ಪದೇ ಪದೇ ಅದನ್ನ ಕ್ರಿಯೇಟ್ ನ ಮಾಡ್ಕೊಂತಾ ಇರ್ತಾರೆ. ಏನಂತ, okay I am not good enough, I am not good enough, I am not good enough ಅಂತ ನೀವು ಅವರು ಕ್ರಿಯೇಟ್ ನ ಮಾಡ್ತಿರ್ತಾರೆ. ಅಂದ್ರೆ ಇಲ್ಲಿ ಅವರನ್ನ ಅವ್ರ ಒಂದು ಪ್ರೋಗ್ರೆಸ್ ಅನ್ನ ಅವರೇ ಹಾಳು ಮಾಡ್ಕೊಂತಾ ಇರ್ತಾರೆ. ಓಕೆ, ಇದು ನನ್ನಿಂದ ಸಾಧ್ಯ ಇಲ್ಲ, ನನ್ನಿಂದ ಸಾಧ್ಯ ಇಲ್ಲ ಅಂತ, because ಅವ್ರ ಪ್ರೋಗ್ರಾಮ್ ಆ ರೀತಿ ಇರುತ್ತೆ. ಬಟ್ ಇಲ್ಲಿ ಏನ್ ಬ್ಯೂಟಿ ಇರುವಂತದ್ದು ಅಂದ್ರೆ, ನೀವು ರಿಪೀಟೆಡ್ ಆಗಿ ಡೈಲಿ affirmation ನ ಮಾಡ್ತಾ ಬಂದ್ರೆ, I am ವರ್ತಿ ಇದೀನಿ, I am worthy, I am worthy, I am worthy ಅಂತ. ಸೊ ಇಲ್ಲಿ ಏನಂದ್ರೆ ಆ ಪೇರ್ಡ್ ಎಮೋಷನ್ಸ್ ಕನೆಕ್ಷನ್ಸ್ ಏನಿದೆ, ನಾವು affirmation ಹೇಳ್ಕೊಂತೀರಾ, ಎಮೋಷನ್ ಕನೆಕ್ಷನ್ ಆಗ್ತಿರುತ್ತೆ. ಇವಾಗ ಏನಾಗ್ತಿರುತ್ತೆ, ಇದು ರಿಪೀಟ್ ನ ಮಾಡ್ತಾ ಬರ್ತಿರ್ತೀರಾ, ಅಂದ್ರೆ ರಿಪಿಟೇಷನ್ಸ್ ಆಗ್ತಾ ಇರುತ್ತೆ. ಯಾವಾಗೆಲ್ಲ ರಿಪಿಟೇಷನ್ಸ್ ಆಗುತ್ತೋ ಮತ್ತೆ ನೀವು ಯಾವಾಗ ನಾನು ವರ್ತಿದ್ದೀನಿ ಅಂತ ನೀವು ವಿಜುವಲೈಸ್ ನ ಮಾಡ್ತಿರ್ತೀರೋ, ಸೊ ಇಲ್ಲಿ ಏನಾಗುತ್ತೆ, ನ್ಯೂರಲ್ ಪಾತ್ವೇಸ್ ಗಳು ಕ್ರಿಯೇಟ್ ಆಗ್ತಾ ಇರುತ್ತೆ, ಸ್ಟ್ರಾಂಗ್ ನ್ಯೂರಲ್ ಪಾತ್ವೇಸ್ ಗಳು ಕ್ರಿಯೇಟ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇದು ತುಂಬಾ ತುಂಬಾನೇ ಇಂಪಾರ್ಟೆಂಟು. ಸೊ ಇದು ಆದಾಗ ನಿಮ್ಮೊಂದು ಕನ್ಸಿಸ್ಟೆಂಟ್ ಏನ್ ಪ್ರಾಕ್ಟೀಸ್ ಇದೆ, ನಿಮ್ಗೆ ಕೆಲವೊಂದು ವೀಕ್ಸ್ ಗಳಾಗ್ಬೋದು, ಮಂತ್ಸ್ ಆಗ್ಬೋದು. ಸೊ ಏನಾಗುತ್ತೆ, subconscious begins to accept this new belief. Okay, ನಮ್ಮೊಂದು Subconscious Mind ಏನಿದೆ ಈ ಒಂದು ನ್ಯೂ ಬಿಲೀಫ್ ನ ಆಕ್ಸೆಪ್ಟ್ ನ ಮಾಡ್ಕೊಳ್ಳುತ್ತೆ, ನಿಮ್ಮೇ ಓನ್ programming ನ ಆಕ್ಸೆಪ್ಟ್ ನ ಮಾಡ್ಕೊಳ್ಳುವಂಥದ್ದು. ಅಂಡ್ ಬಿಹೇವಿಯರ್ ಕೂಡ ಚೇಂಜಸ್ ಆಗುತ್ತೆ. ಅಂದ್ರೆ ನೀವು ಯಾವ ರೀತಿ ಚೇಂಜ್ ನ ಬಯಸಿದ್ರಿ, ಯಾವ ರೀತಿ ಬದಲಾವಣೆಯನ್ನ ಬಯಸಿದ್ರಿ ಅದು ಆಗುವಂಥದ್ದು. ಸಬ್ ಕಾನ್ಸಿಯಸ್ ಮತ್ತೆ Neuroplasticity ನ ಇಂಟರ್ ಕನೆಕ್ಷನ್ಸ್. ಓಕೆ, manifestation ಅಂತ ಹೇಳಿದ್ರೆ ಪ್ಯೂರ್ಲಿ ಸೈನ್ಸ್. ಓಕೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಈಗ ಒಂದು ಎಕ್ಸಾಂಪಲ್ ಏನಿದೆ, ಈಗ ಕರಿಯರ್ ಗ್ರೋತ್, ಸೆಲ್ಫ್ ಗ್ರೋತ್ ಅಲ್ವಾ, ಇದು ನಿಮ್ಮೊಂದು ರಿಯಾಲಿಟಿ ಅಲ್ವಾ. ಈ ಒಂದು ರಿಯಾಲಿಟಿಲಿ ನೀವು ಏನನ್ನ ಪಡ್ಕೊಬೇಕು ಅಂತ ಇದ್ದೀರಾ ಅದ್ರ ಬಗ್ಗೆ ನಾವು ಇದನ್ನ ತಗೊಳ್ಳೋಂಥದ್ದು ಕೆರಿಯರ್ ಗ್ರೋತ್ ಅಥವಾ self growth. Okay, suppose someone constantly think, okay, suppose ಯಾರೊಬ್ರು, ಈಗ ನಾನು ನನ್ನ ಒಂದು ಕಮ್ಯುನಿಟಿ ಮೆಂಬರ್ ಬಗ್ಗೆ ಹೇಳಿದ್ನಲ್ವಾ, ಸೊ ಇಲ್ಲಿ ನೀವು ಈ ರೀತಿ ಥಿಂಕ್ ನ ಮಾಡ್ತಾ ಇದ್ರೆ ರಿಪೀಟೆಡ್ಲಿ, ನಾನು ಹೇಳ್ತಾ ಇರೋದು ಕನ್ಸಿಸ್ಟೆಂಟ್ಲಿ ನೀವು ಈ ತರ ಥಿಂಕ್ ಮಾಡ್ತಾ ಇದ್ರೆ, I am not leadership material, okay, ನಾನು ಆ ಒಂದು ಲೀಡರ್ಶಿಪ್ ಮೆಟೀರಿಯಲ್ ಅಲ್ಲ ಅಂತ ನೀವು ಅಂತ ಅನ್ಕೊಂಡಾಗ ಏನಾಗುತ್ತೆ, ಅಗೇನ್ ನಿಮ್ಮ ಪ್ರೋಗ್ರಾಮ್ ಏನಾಗುತ್ತೆ, ಡೌನ್ ಸೈಡ್ ಹೋಗುತ್ತೆ, ಅಂದ್ರೆ ಡೌನ್ ಫಾಲ್ ಆಗುತ್ತೆ ಅಲ್ವಾ. I don't deserve high paying job. ಈಗ ನೀವೇ ಈಗ ಸಪೋಸ್ ನೀವೇ ಥಿಂಕ್ ನ ಮಾಡ್ತಿರ್ತೀರಾ, ನಿಮ್ಗೆ ಗೊತ್ತು ಗೊತ್ತಿಲ್ಲದೆ ಇರ್ಲಿ, ನೀವು ಥಿಂಕ್ ನ ಮಾಡ್ತಿರ್ತೀರಾ ನಾನು ಡಿಸರ್ವ್ ಇಲ್ಲ, ಹೈ ಪೇಯಿಂಗ್ ಜಾಬ್ಗೆ ನಾನು ಡಿಸರ್ವ್ ಇಲ್ಲ ಅಂತ ರಿಪೀಟೆಡ್ ಆಗಿ ನೀವು ಥಿಂಕ್ ನ ಮಾಡ್ತಿರ್ತೀರಾ. ನೋಡಿ, these are assumption usually picked up from the past failure, comparison with others and social conditioning. ಅಂದ್ರೆ ಇದು ಏನಿದು ಅರ್ಥ ಅಂತ ಹೇಳಿದ್ರೆ ನೋಡಿ, ಈ ಒಂದು ಹೈ ಪೇಯಿಂಗ್ ಜಾಬ್ಗೆ ನಾನು ಡಿಸರ್ವ್ ಇಲ್ಲ, ನಾನು ಒಂದು ಲೀಡರ್ಶಿಪ್ ಮೆಟೀರಿಯಲ್ ಅಲ್ಲ ಅಂತ ಇದನ್ನ ಎಲ್ಲಿಂದ ಪಿಕ್ ಮಾಡಿರೋದು ಅಂತ ಹೇಳಿದ್ರೆ, ಇದು ನಿಮ್ದಲ್ಲ, it's not your mistake, ಆದ್ರೆ ಅದು ನಿಮ್ಮ ಮಿಸ್ಟೇಕ್ ಕೂಡ ಆಗಿರುತ್ತೆ. ಇಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ ನೋಡಿ, ಯೂಸುವಲಿ ಈ ಅಸಂಪ್ಷನ್ಸ್ ಏನಿದೆ, ಈ ಅಫರ್ಮೇಷನ್ಸ್ ಏನಿದೆ, ಈ ನೆಗೆಟಿವಿಟಿ ಏನಿದೆ, ಇದನ್ನ ನೀವು ಯಾವ್ದ್ರಿಂದ ಪಿಕ್ ಮಾಡ್ಕೊಂಡಿರ್ತೀರಾ ಅಂತ ಹೇಳಿದ್ರೆ, ನಿಮ್ಮ ಏನು ಒಂದು ಪಾಸ್ಟ್ ಫೇಲ್ಯೂರ್ ಆಗಿರುತ್ತೆ, ಓಕೆ, ಕಂಪ್ಯಾರಿಸನ್ ಆಗಿರುತ್ತೆ. ನೀವೇನ್ ಮಾಡಿರ್ತೀರಾ past failure, okay, last time ಏನ್ ಮಾಡಿರ್ತೀರಾ, ಯಾವ್ದೋ ಒಂದ್ ಕಡೆ ವರ್ಕ್ ಮಾಡ್ತಿರ್ತೀರಾ, ಅಲ್ಲಿ ಯಾವ್ದೋ ಒಂದು ಫೇಲ್ಯೂರ್ ಆಗಿರುತ್ತೆ ಈ ರೀತಿಯಾಗಿ. ಓಕೆ, ನಿಮ್ಗೆ ಯಾವಾಗ ಇಂಕ್ರಿಮೆಂಟ್ ಆಗ್ಬೇಕು ಆ ರೀತಿ ಆದಾಗ ಅಲ್ಲಿ ಫೇಲ್ಯೂರ್ ಆಗಿರುತ್ತೆ. ಬಟ್ ಇಲ್ಲಿ ಹೊಸ ಒಂದು ಕಡೆನೂ ಹೊಸ ಕಂಪ್ನಿಗೆ ಸೇರ್ಕೊಂಡಾಗ್ಲೂ ಕೂಡ ನೀವು ಅದನ್ನೇ ಥಿಂಕ್ ಮಾಡ್ತಿರ್ತೀರಾ, ಅಥವಾ ಕಂಪ್ಯಾರಿಸನ್ ಮಾಡೋದು, ಓಕೆ ಅವ್ರಿಗಾಗಿದೆ ನನ್ಗಾಗಿಲ್ಲ, ಅವ್ರಿಗಾಗಿದೆ ನನ್ಗಾಗಿಲ್ಲ ಅಂತ ಕಂಪ್ಯಾರಿಸನ್ ಮಾಡೋದು. ಓಕೆ, ಅಂಡ್ ಇಲ್ಲಿ ಅದರ್ಸ್ ನ ಬಗ್ಗೆ ನಾನು ಹೇಳ್ತಿರೋದು, ನೀವು ಬೇರೆಯವ್ರ ಬಗ್ಗೆ ಕಂಪ್ಯಾರಿಸನ್ ಮಾಡ್ತಿರ್ತೀರಲ್ವಾ. ಜೊತೆಗೆ ಸೋಷಿಯಲ್ ಕಂಡೀಷನಿಂಗ್ ಅಂದ್ರೆ ಈ ಹೊರಗಡೆ ಒಂದು ಸಮಾಜದಿಂದ ಈಗ ಕೆಲವರಿಗೆ ಥಾಟ್ ಇರುತ್ತೆ, ಓ ಅವ್ರಿಗೆ ಯಾವ ತರ ಮಾಡ್ತಿರ್ತಾರೆ, ಅವ್ರಿಗೆ ಆ ತರ ಸಿಗುತ್ತೆ, ಓಕೆ ನನಗೆ ನಿನ್ಗಿದು ಸಿಗಲ್ಲ, ನಿನ್ಗಿದು ಅದು ದಕ್ಕೋದಿಲ್ಲ, ಈ ರೀತಿ ಒಂದು ಸೋಷಿಯಲ್ ಕಂಡೀಷನಿಂಗ್ ಅಂತ ಹೇಳಿದ್ರೆ ಆ ವಾತಾವರಣ, ಎನ್ವೈರನ್ಮೆಂಟ್ ಕೂಡ ನಿಮ್ಮನ್ನ ನೆಗೆಟಿವ್ ಆಗಿ ದೂಡ್ಬಿಡುತ್ತೆ. ಬಟ್ ಇಲ್ಲಿ ನೋಡಿ, ಅದು ಅರ್ಥ ಮಾಡ್ಕೋಬೇಕಾಗಿರೋದು ಏನಂತ ಹೇಳಿದ್ರೆ, without conscious programming these beliefs stay in the subconscious. ನೋಡಿ, ನಿಮ್ಗೆ ಅದು ಗೊತ್ತಿಲ್ದೇನೆ ನಿಮ್ಗೆ ಏನಾಗ್ಬಿಡುತ್ತೆ, ನಿಮ್ಮ ಒಂದು Subconscious Mindಗೆ ಅದು programming ಆಗ್ಬಿಟ್ಟಿರುತ್ತೆ. These brain form neural pathways that Reinforces hesitation, self doubt, under performance. ಇದರಿಂದ ಏನು ಪ್ರಾಬ್ಲಮ್ ಆಗ್ತಿದೆ ನೋಡಿ. ಈಗ ಇದಕ್ಕೆ ಓಕೆ, ನೀವು ಇಂಪ್ರೂವ್ ಮಾಡ್ಕೊಬೇಕು, ನೀವು ಹೈ ಪೇಯಿಂಗ್ ಜಾಬ್ನ ಪಡ್ಕೊಬೇಕು ಅಂತ ನೀವು ಡಿಸಿಷನ್ ಮಾಡಿದ್ದೀರಾ. ಆದರೆ ಇಲ್ಲಿ ಏನು ಕಂಪ್ಯಾರಿಸನ್ ಮಾಡ್ತಿದ್ದೀರಾ, ನಿಮ್ಮೊಂದು ಪಾಸ್ಟ್ ಫೇಲ್ಯೂರ್ಸ್ ಏನೇನಿದೆ, ಸೋಷಿಯಲ್ ಕಂಡೀಷನ್ ಏನಿದೆ, ಇದನ್ನ ನೀವು ಹೆಚ್ಚೆಚ್ಚು ನೀವು ಇದನ್ನೇ ಥಿಂಕ್ನ ಮಾಡ್ತಿರ್ಬೇಕಾದ್ರೆ, ಇದನ್ನ ಅಸಮ್ನ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಇದು ಏನ ಫಾರ್ಮ್ನ ಮಾಡುತ್ತೆ ನ್ಯೂರಲ್ ಪಾತ್ವೇಸ್ಗಳು. ಓಕೆ, ನಾನು ನ್ಯೂರಲ್ ನೆಟ್ವರ್ಕ್ಸ್ ಬಗ್ಗೆ ನಾನು ತಿಳಿಸ್ತಿದ್ದೀನಲ್ವ ನಿಮ್ಗೆ ಇವಾಗ. ಇದು hesitation, self doubt, under performance. ನಿಮ್ಮನ್ನು ನಿಮ್ಮ ಬಗ್ಗೆ ನೀವೇ ಹೆಸಿಟೇಟ್ ಮಾಡೋ ರೀತಿ ಆಗುತ್ತೆ, ನಿಮ್ಮನ್ನ ನೀವೇ ಸೆಲ್ಫ್ ಡೌಟ್ನ ಪಡೋ ರೀತಿ ಆಗುತ್ತೆ. ಸೊ that ನಿಮ್ಮ ಒಂದು ಪರ್ಫಾರ್ಮೆನ್ಸೇ ಹೊರ್ಟೋಗ್ಬಿಡುತ್ತೆ. ಸೊ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಜಾಸ್ತಿ ಆಗ್ಬೇಕಂತ ಹೇಳಿದ್ರೆ ನೀವೇನ್ ಮಾಡಬೇಕು? ಸೊ ನಿಮ್ಮನ್ನ ನೀವು ನಂಬಬೇಕು. ಅಂದ್ರೆ ನಿಮ್ಮ ಒಂದು ಪಾಸಿಟಿವ್ ಕಡೆ ನಿಮ್ಮ ಒಂದು ಗಮ ಸಂಪೂರ್ಣ ಗಮನನ ತಗೊಳ್ಬೇಕು. ಅಂದ್ರೆ ಇಲ್ಲಿ ರೀಅಫರ್ಮ್ನ ಮಾಡಬೇಕು ಪಾಸಿಟಿವ್ ಆಗಿ. ಜಸ್ಟ್ ನಾನು ತಿಳಿಸ್ತಾ ಬರ್ತಿದ್ದೀನಲ್ಲ ನೋಡಿ, if the person repeatedly affirm, ಇಲ್ಲಿ ಏನಾಗುತ್ತೆ, ಅದೇ ಪರ್ಸನ್, ಓಕೆ, ಅದೇ ವ್ಯಕ್ತಿ ನೀವಾಗಿದ್ರೆ ನೀವೇನಾದರೂ I am confident, opportunity comes to me effortlessly, I am growing and evolving every day, opportunities ಬರ್ತಿದೆ ನನಗೆ, ನಾನು ಕಾನ್ಫಿಡೆಂಟ್ ಆಗಿದ್ದೀನಿ, ನನಗೆ ನ್ಯಾಚುರಲಿ ಎಫರ್ಟ್ಲೆಸ್ಲಿ ನಾನು ಅದನ್ನು ಪಡ್ಕೊತೀನಿ. ಸೊ ರಿಪೀಟೆಡ್ಲಿ ಮಾಡಿದಾಗ ಏನಾಗುತ್ತೆ, ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಏನಾಗುತ್ತೆ, ಹೈ ಆಗುತ್ತೆ, ನಿಮ್ಮೊಂದು ಸೆಲ್ಫ್ ಡೌಟು ರಿಮೂವ್ ಆಗುತ್ತೆ, ನಿಮ್ಮ ಒಂದು ಸೆಲ್ಫ್ ಗ್ರೋತು ನ್ಯಾಚುರಲಿ ಅಲೈನ್ಮೆಂಟ್ನ ಆಗುವಂಥದ್ದು. ಅಂದರೆ ಓವರ್ ಆಲ್ ಆಗಿ ಪಾಸಿಟಿವ್ ಸೈಡ್ ಬರ್ತೀರಾ. ಅಂದರೆ ಇಲ್ಲಿ ಏನು ಮಾಡಬೇಕು, I am confident, opportunity comes to me effortlessly, I am growing and evolving every day. So ಈ ರೀತಿ ವಿಜುವಲೈಸ್ನ ಮಾಡ್ತಾ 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 ಏನಾಗುತ್ತೆ, ಇಲ್ಲಿ ಏನಾಗುವಂಥದ್ದು ನೋಡಿ, succeeding in meeting, handling leadership. Okay, ಅಂದ್ರೆ ಇದನ್ನ ರೆಸ್ಪಾನ್ಸಿಬಿಲಿಟಿನ ತಗೊಳ್ಳೋದು, ಎಲ್ಲದನ್ನು ಕೂಡ ಬರುವಂಥದ್ದು. ಇದನ್ನ ನೀವು ರಿಪೀಟ್ ಆಗಿ ಮಾಡ್ತಾ ಬಂದಾಗ, I am confident ಅನ್ನೋದನ್ನ ರಿಪೀಟ್ ಮಾಡ್ತಾ ಬಂದಾಗ, ನೀವು ವಿಜುವಲೈಸ್ ಮಾಡ್ತಾ ಬಂದಾಗ, ಕನ್ಸಿಸ್ಟೆಂಟ್ ಆಗಿ ವಿಜುವಲೈಸ್ ಮಾಡ್ತಾ ಬಂದಾಗ ಇಲ್ಲಿ ಏನಾಗುತ್ತೆ ಅಂದ್ರೆ visualising themselves succeeding in meeting, handling. ಅಂದ್ರೆ visulization ಮಾಡೋದು, ನಾನು ಸಕ್ಸೀಡ್ ಆಗಿದ್ದೀನಿ ಅಂತ visulization ಮಾಡೋದು, ನಾನು ಮೀಟಿಂಗ್ನೆಲ್ಲ ಹ್ಯಾಂಡಲ್ ಮಾಡ್ತಿದ್ದೀನಿ, ನಾನು ಓಕೆ, ನನ್ನ ಲೀಡರ್ಶಿಪ್ ಟಾಕ್ಸ್ ತುಂಬಾ ಚೆನ್ನಾಗಿದೆ, ಅದನ್ನ ವಿಜುವಲೈಸ್ ಮಾಡೋದು. ನೀವು ಸಕ್ಸಸ್ಫುಲ್ ಪರ್ಸನ್ ಆಗಿ ನೀವು ಒಂದು ಆಫೀಸಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಹೆಚ್ಚೆಚ್ಚು ಕಾನ್ಫಿಡೆಂಟ್ ಆಗಿ ನಾನು ಮಾಡ್ತಾ ಇದ್ದೀನಿ. ಓಕೆ, ಅದೊಂದು ಮೀಟಿಂಗ್ ಇರ್ಬೋದು ಅಥವಾ ಒಂದು ಎಬಿಲಿಟಿ, ಈಗ ನಿಮ್ಮೊಂದು ಲೀಡರ್ಶಿಪ್ ಎಬಿಲಿಟಿ ಇರುತ್ತೆ, ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಅದನ್ನ ತಗೊಂಡು ನೀವು ಕಂಪ್ಲೀಟ್ ಆಗಿ ಮಾಡುವಂಥದ್ದು. ಬೀಯಿಂಗ್ ಅಪ್ರಿಷಿಯೇಟೆಡ್, ಎಲ್ಲರೂ ಕೂಡ ನನ್ನನ್ನು ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ಎಲ್ಲರೂ ಕೂಡ ನನಗೆ ನನ್ನ ಕಂಡ್ರೆ ಇಷ್ಟ, ಓಕೆ, ನನ್ನ ಕೆಲಸಗಳನ್ನ ಅವರು ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಅಂತ ನೀವು ಪಾಸಿಟಿವ್ ಆಗಿ ಒಂದು ಅಫರ್ಮ್ನ ಮಾಡುವಂಥದ್ದು, ಪಾಸಿಟಿವ್ ಆಗಿ visulization ಮಾಡುವಂಥದ್ದು. ಇದು ಏನಾಗುತ್ತೆ ಅಂತ ಹೇಳಿದ್ರೆ they build new neural ಪಾತ್ವೇಸ್ಗಳು, ಅಂದ್ರೆ circuits, okay, circuits of confidence, clarity and success. ಅಂದ್ರೆ ನೋಡಿ, ನ್ಯೂ ನ್ಯೂರಲ್ ಪಾತ್ವೇಸ್ಗಳು ಇಲ್ಲಿ ಏನ್ ಎಕ್ಸ್ಪ್ಲೈನ್ ಮಾಡಿದೆ ನಿಮಗೆ, ನ್ಯೂ ನ್ಯೂರಲ್ ಪಾತ್ವೇಸ್ಗಳು ಇಲ್ಲಿ ಕ್ರಿಯೇಟ್ ಆಗ್ತಾ ಹೋಗುವಂಥದ್ದು. So you will become very successful. Thank you so much everyone. ಯಾರೆಲ್ಲ ಈ ವಿಡಿಯೋನ ಪೂರ್ತಿ ನೋಡಿದ್ರಿ ಆ್ಯಂಡ್ ಇದನ್ನೆಲ್ಲ Neuroplasticity ಬಗ್ಗೆ ಮತ್ತು ಸಬ್ಕಾನ್ಷಿಯಸ್ನ programming ಬಗ್ಗೆ ಡೀಪ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು, ತುಂಬಾ ಸಿಂಪಲ್ ಇದೆ. ಓಕೆ, ಇದನ್ನ ನೀವು ಆಚರಣೆ ಮಾಡ್ಬೋದು ಎವ್ರಿ ಡೇ. ಅಂದ್ರೆ ನೀವು ಪ್ರತಿಯೊಂದನ್ನು ಕೂಡ ನೀವು ತಗೊಬೋದು ಕಂಪ್ಲೀಟ್ ಆಗಿ. ಸೊ ನೀವು ಸ್ವತಃವಾಗಿ ನಿಮ್ಮೊಂದು ರೀಪ್ರೋಗ್ರಾಮಿಂಗ್ನ ಮಾಡ್ಕೊಳ್ಳೋವಂಥದ್ದು ಎಷ್ಟು ಈಸಿ ಇದೆ ನೋಡಿ, ಎಷ್ಟು ಸಿಂಪಲ್ ಇದೆ ನೋಡಿ. ನಿಮ್ಮಿಂದ ಏನೇ ನೆಗೆಟಿವಿಟಿ, ನೆಗೆಟಿವ್ ಅಸಂಪ್ಷನ್ ಏನಿದೆ ಎಲ್ಲದನ್ನು ಕೂಡ ಕಂಪ್ಲೀಟ್ ಆಗಿ ನಿಮ್ಮಿಂದ ದೂರ ಮಾಡ್ಬೋದು, ಕಂಪ್ಲೀಟ್ ಆಗಿ ನಿಮ್ಮಿಂದ ರಿಮೂವ್ ಮಾಡ್ಬೋದು. ರಿಮೂವ್ ಮಾಡಿ ಪಾಸಿಟಿವ್ ಅಫರ್ಮೇಷನ್ಗಳನ್ನು, ಎಂಪವರಿಂಗ್ ಪಾಸಿಟಿವ್ ಅಸಂಪ್ಷನ್ಗಳನ್ನು ನೀವು ಹಾಕೊಳ್ಬೋದು. ಹಾಕೊಂಡು ನಿಮ್ಮ ಒಂದು ಸಕ್ಸಸ್ನ ನೀವು ಪಡ್ಕೊಬೋದು ನೋಡಿ. ಇದು ಈ ಒಂದು ಕಂಪ್ಲೀಟ್ ವಿಡಿಯೋ ಏನಿದೆ, ಇದೊಂದು ಸೈಂಟಿಫಿಕ್ manifestation ಗೆ ಮಾಡಿರುವಂಥ ವಿಡಿಯೋ. ಈ ಒಂದು ಏನು ಈ ಒಂದು ಏನು ವಿಡಿಯೋ ಇದೆ, ಈ ಒಂದು ವಿಡಿಯೋದಲ್ಲಿ ನೀವು ಸೈಂಟಿಫಿಕ್ manifestation ಬಗ್ಗೆ ತಿಳ್ಕೊಂಡಿದ್ದೀರಾ. ಸೊ ಇದರಿಂದ ನಿಮ್ಮೊಂದು ಏನು ಲೈಫಲ್ಲಿ ಪಡ್ಕೊಬೇಕು ಅಂತ ಇದ್ದೀರಾ, ಒಂದು ಹ್ಯಾಪಿ ರಿಲೇಷನ್ಶಿಪ್ ಇರ್ಬೋದು, ಒಂದು ಒಳ್ಳೆ ಜಾಬ್ ಇರ್ಬೋದು, ಅಥವಾ ನಿಮ್ಮೊಂದು ಒಳ್ಳೆ ಬಿಸ್ನೆಸ್ಸಲ್ಲಿ ನಾನು ಏನು ಸಕ್ಸಸ್ ಆಗಬೇಕು ಅಂತ ನೀವು ಏನು ಅನ್ಕೊಂಡಿದ್ದೀರಾ, ಎಲ್ಲ ಹಂತದಲ್ಲೂ, ಎಲ್ಲ ರಂಗದಲ್ಲೂ ಕೂಡ, ಎಲ್ಲ ನಿಮ್ಮೊಂದು ಫೀಲ್ಡಲ್ಲಿ ಕೂಡ, ಡಿಸೈರ್ ವರ್ಲ್ಡಲ್ಲಿ ನೀವು ಪಡ್ಕೊಳ್ಳೋ ಅಂಥದ್ದು ಎಲ್ಲ ಅದನ್ನು ಕೂಡ. ಸೊ ಈ ಒಂದು ವಿಡಿಯೋದಿಂದ ನೀವು ಸಾಕಷ್ಟು ಬೆನಿಫಿಟ್ಸ್ನ ಪಡ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈ ಒಂದು Neuroplasticity ಬಗ್ಗೆ ಮತ್ತು ಸಬ್ಕಾನ್ಷಿಯಸ್ನ ಬಗ್ಗೆ, ಈ ಎರಡನ ಇಂಟರ್ ಕನೆಕ್ಷನ್ ಬಗ್ಗೆ, ಹೇಗೆ ನಾವು ಏನೆಲ್ಲ ನೆಗೆಟಿವ್ ಅಸಂಪ್ಷನ್ಸ್ ಇರುತ್ತೆ, ನೆಗೆಟಿವ್ ಬಿಲೀಫ್ ಇರುತ್ತೆ, ಸಂಪೂರ್ಣವಾಗಿ ನಮ್ಮಿಂದ ರಿಮೂವ್ ಮಾಡೋದಕ್ಕೆ ಸಾಧ್ಯ ಇದೆ ಅನ್ನೋ ಒಂದು ಟ್ರೂತ್ನ ನೀವು ಅರ್ಥ ಮಾಡ್ಕೊಂಡ್ರಿ. Because Neuroplasticity ಬಗ್ಗೆ ನೀವು ಕಂಪ್ಲೀಟ್ ಆಗಿ ತಿಳ್ಕೊಂಡ್ರಿ. ಹೌದು, ಓಕೆ, ನನ್ನ programming ನಾನು ಮಾಡೋದು ಇದು ಸಾಧ್ಯ ಇದೆ, ಸೈಂಟಿಫಿಕ್ ಅನಾಲಿಸಿಸ್ನ ಮಾಡಿದ್ನಲ್ವಾ, ನೀವು ತಿಳ್ಕೊಂಡ್ರಲ್ವಾ. ಅಂದರೆ ಈ ರೀತಿಯಾಗಿ ನಿಮ್ಮೊಂದು ಸಬ್ಕಾನ್ಷಿಯಸ್ನ ರಿಪ್ರೋಗ್ರಾಮಿಂಗ್ನ ಮಾಡಿ ನೀವು ಸಾಕಷ್ಟು ಪ್ರಯೋಜನನ ಪಡ್ ಪಡ್ಕೊಬೋದು, ಸಾಕಷ್ಟು ಬೆನಿಫಿಟ್ಸ್ನ ಪಡ್ಕೊಬೋದು. ಇದು ಸಾಧ್ಯ ಇದೆ. This is all about scientific manifestation. Okay, thank you so much for watching this video. And ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ನ ಮಾಡಿ, ಶೇರ್ನ ಮಾಡಿ, ಅಷ್ಟೇ, ಮತ್ತೇನಿಲ್ಲ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Love you all, take care.